ನೀವು ಒಟ್ಟಾರೆ ಎಷ್ಟು ಇವಾಗ ಎಮ್ಮೆಗಳಿದೆ ಸರ್ ಇಲ್ಲಿ?
ಟೋಟಲ್ ನೂರ ನೂರ ನಲ್ವತ್ತಿದೆ.
ಹಾ,
ಅದ್ರಲ್ಲಿ ಈ ಕೊಟ್ಟಿಗೆಯಲ್ಲಿ ಬಂದು ನೂರ ಎಮ್ಮೆ ಇದೆ.
ನೂರ ಎಮ್ಮೆ ಇದು. ಹಾ, ಇದು ಸಾಲು ನೂರ ಎಮ್ಮೆ.
ಫುಲ್ ಹಾ ಫುಲ್ ನೂರ ಎಮ್ಮೆ.
ಹಾ, ಅಂದ್ರೆ ಹ್ಮ್
ನೋಡಿ, ಇದು ಜಾಫ್ರವಾದಿ ಬ್ರೀಡ್ ಅಂತ ಹೇಳಿದ್ರು, ಸೌರಾಷ್ಟ್ರ.
ಹಾ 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 ಹೌದಾ?
ಇದು ಬಂದ್ಬಿಟ್ಟು ರಕ್ಷಿತಾ ಪ್ರೇಮ್ ಇದಾರಲ್ಲ ನಮ್ ಕನ್ನಡ ಸಿನಿಮಾ, ಅವ್ರು ತಂದಿದ್ರು ಇದು. ಗುಜರಾತ್ ಅಲ್ಲಿ ಹದಿನೈದು ದಿವಸಗಳ ಕಾಲ ಉಳ್ಕೊಂಡಿದ್ದು.
ಹಾ ಹ್ಮ್ ಇದು ಹಾ ಹಾ
ನೋಡಿ, ಇವೆರಡು ಕಟಕರ್ಗೆ ಹೋಗಿದ್ದು, ಇವೆರಡು ಕಟಕರ್ಗೆ, ಇವು ಇದು ಇದೆರಡು. ಅವರು ಸಾಬ್ರೆ ನನಗೆ ಒಬ್ಬ ಆತ್ಮೀಯ ಒಬ್ರು ಇದ್ದಾರೆ ಅವರು.
ಹಾ ಹಾ ಹ್ಮ್ ಹ್ಮ್ ಹಾ
ನೋಡಿ ಗೋಪಾಲಣ್ಣ, ನಾನು ಕೊಟ್ಬಿಟ್ಟು ಅವ್ರಿಗೆ ನಮ್ಮ ಹಿಂದೂಗಳೇ ನಿಮ್ಮವರು, ಆ ಸಾಕೊಂಡ್ರೆ ನೋಡಿ ಅಂದ್ರು.
ಹಾ ಹಾ
ಕಾಕಾತಾಳಿ ಅಂತಿರೋ ಏನಂತಿರೋ ಗೊತ್ತಿಲ್ಲ, ಅದು ಬಂದ ಮೇಲೆ ನಮ್ಗೆ ಅದೃಷ್ಟನೂ ಚೆನ್ನಾಗಿದೆ ಚೆನ್ನಾಗಿದೆ ರೀ.
ಹ್ಮ್ ಚೆನ್ನಾಗಿದೆ. ಹಾ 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 ಇಲ್ಲ ಸರ್, ಎಲ್ಲ ಹೇಳ್ತಾರೆ ಅದು.
ಇದು ಅಶ್ವಮೇಧ ಅಂತಾರೆ ಕುದುರೆ, ಕತ್ತೆನೂ ಅಷ್ಟೇ.
ಹೌದೌದೌದು. ಹಾ
ತಮಿಳ್ನಾಡಲ್ಲಿ ನೀವು ಎಲ್ಲೇ ಹೋಗಿ ಫೋಟೋ ತೋರ್ಸಾರೆ, ತಮಿಳ್ನಾಡಲ್ಲಿ ಕಾಲೇ ಏಂದಿದೆ ಏನು ಮೂಂಜಿ ಪಾರಂಗು, ಬೆಳಗ್ಗೆ ಎದ್ದಿದೆ ನನ್ನ ಮುಖ ನೋಡಿ ಲಕ್ಷ್ಮಿ ಹುಟ್ಟುತ್ತೆ ಅಂತಾರೆ, ಯೋಗ ಬರುತ್ತೆ ಅಂತಾರೆ.
ಹೌದೌದೌದು, ಅದೃಷ್ಟ ಲಕ್ಷ್ಮಿನೇ. ಹ್ಮ್ ಹಾ ನೋಡಿ ಲಕ್ಷ್ಮಿ ಬರುತ್ತೆ, ಯೋಗ ಬರುತ್ತೆ ಅಂತ ಹೇಳಿ.
ಆ ರೀತಿ ಕದ್ ಕುದುರೆ ಕತ್ತೆ ನಮ್ಗೆ ಫಾರಂ ಬಂದ ಮೇಲೆ ದಿನ ದಿನ ಇಂಪ್ರೂವ್ಮೆಂಟ್ಗಳು ಆಯ್ತಾನೆ ಇದೆ ವಿನಃ ನಮ್ಗೆ ಯಾವುದರಿಂದ ನಮ್ಗೆ ಅಡಚಣೆ ಇಲ್ಲ, ನಮ್ಗೆ ಅದೃಷ್ಟ ಇದೆ.
ಹ್ಮ್ ಒಳ್ಳೇದಾಗಿದೆ. ಹ್ಮ್ ಹ್ಮ್ ಇಲ್ಲ.
ಆ ಕುದುರೆ ಜೊತೆಗೆ ಈ ಕತ್ತೆನೂ ಬಂದಿದೆ ನಮ್ಗೆ.
ಹಾ ಹಾ
ಈ ಕತ್ತೆಯಿಂದನೂ ಬಂದ್ಮೇಲೆ ಹೇಳಿಲ್ವಾ, ನಮ್ಗೆ ಅದೃಷ್ಟ ಚೆನ್ನಾಗಿದೆ ಮೇಡಮ್ ಅವರೇ.
ಹಾ ಹಾ ಹಾ
ಅದೇ ತರ ನೋಡಿ, ಒಂದು ಹಳ್ಳಿಕಾರ್ ಕರ ನೋಡಿ, ಹಳ್ಳಿಕಾರ್ ಕರ ಅದು ಸಾಕ್ತಾ ಇದ್ದೀವಿ.
ಚೆನ್ನಾಗ್ ಬರ್ತಾ ಇದೆ ಸರ್. ಹಾ, ಹಳ್ಳಿಕಾರ್. ಹಾ ಹಾ
ಇಂಥ ಜಾತಿ ಇಲ್ಲ ಅಂತಿಲ್ಲ, ಪ್ರತಿ ಫಸ್ಟ್ ಕಾಮತ್ ಹೋಟ್ಲು ಕೊಡ್ತಾ ಇದ್ರು.
ಇಲ್ಲ. ಹಾ ಹಾ ಅವಾಗ ಅದೇ ನೀವ್ ಹೇಳಿದ್ರಿ ಕಾಮತ್ತಿಂದಾನೇ ನಮ್ ಜೀವನ ಸ್ಟಾರ್ಟ್ ಆಯ್ತು ಅಂತ.
ಹೌದು ಹೌದು, ಕಾಮತ್ತೆಲ್ಲ ಆದ್ಮೇಲೆ ನಮ್ಮ ಹ್ಯಾಂಡ್ ಓವರ್ ಬಂದ್ಮೇಲೆ ನಾನು ಅಡಿಯಾರ್ ಆನಂದ್ ಭವನ್ ಸ್ಟಾರ್ದೆ.
ಹಾ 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 ಸ್ಟಾರ್ಟ್ ಮಾಡಿದ್ರಿ.
ಹೌದು, ಎ ಟು ಬಿನೇ ಏನ್ ಹೇಳ್ತಾರಲ್ಲ, ಅದಾದ ಮೇಲೆ ಅವರು ಸ್ವಂತ ಹಾಲು ಬರೋಕ್ ಸ್ಟಾರ್ಟ್ ಆಯ್ತು ನಾಮಕಲ್ ತಮಿಳ್ನಾಡಿಂದ.
ಹಾ ಹಾ ಕೊಡಕ್ಕೆ A to B A to B. ಓ, ಅವ್ರದೇ ಸ್ವ ಸ್ವಂತ.
ಆಮೇಲೆ ನಾನು ಇವಾಗ ಕಾಂತಿ ಸ್ವೀಟಿಗೆ ಸ್ಟಾರ್ಟ್ ಮಾಡಿ ಕೊಡ್ತಾ ಇದ್ದೀನಿ.
ಹಾ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷದಿಂದ ಸರ್ ಕೊಡ್ತಾ ಇದ್ದೀರಾ?
ಕಾಂತಿ ಸ್ವೀಟಿಗೆ ಹೆಚ್ಚು ಕಮ್ಮಿ ಹದಿನೈದು ಹದಿನಾರು ವರ್ಷಗಳಿಂದ ಕೊಡ್ತಾ ಇದ್ದೀನಿ ಮೇಡಮ್ ಅವರೇ.
ಹಾ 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 ಇದು ಹೆಮ್ಮೆ.
ಇದು ಎಮ್ಮೆ ಫಾರಂ ನಮ್ದು. ಈ ಎಮ್ಮೆ ಫಾರಂ ಬಂದ್ಬಿಟ್ಟು ಇದು ನೋಡಿ, ಹನ್ನೆರಡು ವರ್ಷಗಳ ಹಿಂದ್ಗಡೆ ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಅಂತ ಗೊತ್ತಿರ್ಬೋದು, ಎಕ್ಸ್ ಚೀಫ್ ಮಿನಿಸ್ಟರ್, ಎಕ್ಸ್ ಕೃಷಿ ಸಚಿವರು, ಸೆಂಟ್ರಲ್ ಮಿನಿಸ್ಟ್ರು.
ಹಾ ಹ್ಮ್ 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 ಹಾ
ಅವ್ರಿಗೆ ಒಂದ್ ಎರಡು ಸಾವಿರ ಹಸುಗಳು ಬೇಕು ನಾಯ್ಡು ಅವರೇ, ಕೊಡಿಸಿ ಅಂದ್ರೆ ನನಗೆ.
ಹ್ಮ್ ಅವಾಗ
ಎರಡು ಸಾವಿರ ಹಸುಗಳು ಹನ್ನೆರಡು ವರ್ಷಗಳ ಹಿಂದೆನೆ.
ಹಾ
ಆಗ ಸುತ್ತಲೂ ಮೊದಲು ಹಳ್ಳಿಯಲ್ಲೆಲ್ಲ ಹುಡುಕಿ ಕೊಡಿಸ್ಬೇಕಾಗಿತ್ತು.
ಹ್ಮ್
ಅದು ಶೇಖರಣೆ ಮಾಡಕ್ ಒಂದ್ ಜಾಗ ಬೇಕು ಅಂದ್ರು. ಎಲ್ಲೆಲ್ಲ ಹುಡುಕಾರ್ದು ಸಿಕ್ಕಿಲ್ಲ.
ಹಾ ಹಾ
ಇದು ಖಾಲಿ ಜಾಗ ಇತ್ತು. ಆ ಗೇಟ್ ಹತ್ರ ಬಂದು ನಿಂತ್ಕೊಂಡು ಅವರ ಎಂ ಡಿ ಅವ್ರು ಬಂದು, ಈ ಜಾಗದ ಓನರ್ ಯಾರು ಅಂದ್ರು.
ಹ್ಮ್
ಸರ್ ಮೇರಾ ಸರ್, ನಂದೇ ಸರ್ ಜಾಗ ಅಂದೆ. ಇತ್ನ ಇಷ್ಟೊಂದು ಒಳ್ಳೆ ಜಾಗ ಬಿಟ್ಟು ಇಟ್ಕೊಂಡು ಊರೆಲ್ಲ ಸುತ್ತಿಸ್ಬಿಟ್ರಿ ನಮ್ಗೆ ತಿಂಗಳಾನ್ಗಟ್ಲೆ ಅಂದ್ರು.
ಹಾ ಹಾ
ಯಾಕೆ ಸರ್ ಅಂದೆ. ಈ ಜಾಗದಲ್ಲೇ ನೀನು ಹಸು ಶೆಡ್ ಮಾಡು, ನಮ್ಗೆ ಎಷ್ಟು ದಿವಸ ಯೂಸ್ ಆಗುತ್ತೋ ನಾವು ಯೂಸ್ ಮಾಡ್ಕೊಂತೀವಿ, ಆಮೇಲೆ ನಿನಗೆ ಬಿಟ್ಕೊಂಡು ನೀವೇ ತಗೊಂಡೋಗಿರ ಅಂದ್ರು.
ಹ್ಮ್ ಹ್ಮ್ ಬಿಟ್ಕೊಂಡು. ಹ್ಮ್ ಹ್ಮ್ ಹ್ಮ್
ಸರಿ ಸರ್ ಅಂದ್ವಿ. ವಿದ್ ವಿನ್ ಇಲ್ಲ ಆರ್ ಡಿ ಮಂಜಾ ಅಂದ್ಬಿಟ್ಟು ಒಬ್ರು ಕಾಂಟ್ರಾಕ್ಟ್ದಾರ್ ಇದ್ದಾರೆ, ಅವ್ರ ಮುಖಾಂತರ ಮೂರೇ ಮೂರು ತಿಂಗಳೊಳಗೆ ಶೆಡ್ ಕೆಲಸ ಮುಗಿಸಿದೀವಿ ನಾವು.
ಹ್ಮ್ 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 ಹಾ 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 ಇದೆಲ್ಲ
ಕೇವಲ ಮೂರು ತಿಂಗಳೊಳಗೆ ಕಾಂಪೌಂಡ್ ಸೇರಿ ಆಮೇಲೆ ವಿದ್ ಶೆಡ್ಡು.
ಹಾ ಶೆಡ್ಡು.
ಆಮೇಲೆ ಅವ್ರು ಹೇಳಿದ್ರು ಇಷ್ಟಡಿಗೆ ಇಷ್ಟಡಿನೇ ನೀವು ಶೆಡ್ ಹಾಕ್ಬೇಕು, ನಮ್ಮ ವಾಸ್ತು ಪ್ರಕಾರವಾಗೆ ನೀವು ಹಾಕಿ ಅಂದ್ರು.
ಹ್ಮ್ ಹಾ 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 ಪ್ರಕಾರ ಆ ಹಾ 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 ಹಾ
ನಮ್ದು ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮ್ದು ಮುಂದಕ್ಕೆ ಚೆನ್ನಾಗಿ ನಡೀತದೆ ಅಂದ್ರು.
ನಡೆಯುತ್ತೆ.
ಅವ್ರು ಹೆಂಗ್ ಹೇಳಿದ್ರು ಹಂಗೆ ಮೂವತ್ತಡಿಗೆ ನೂರಡಿ, ಮಧ್ಯದಲ್ಲಿ ಹದಿನಾರು ಅಡಿ ಗ್ಯಾಪು, ತಿರ್ಗಾ ಮೂವತ್ತಕ್ಕೆ ನೂರು, ಟೋಟಲ್ ಬಂದು ಮೂವತ್ತಕ್ಕೆ ಇನ್ನೂರ ಹದಿನಾರು ಅಡಿ ಉದ್ದ ಇದೆ ಈ ಶೆಡ್ಡು.
ಹಾ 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 ಹ್ಮ್ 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 ಇದು ಹಾ
ಕರೆಕ್ಟಾಗಿ ನೂರು ಎಮ್ಮೆಗಳು ಕೂತ್ಕೊಂತಾವೆ ಇದ್ರೊಳಗೆ.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್
ನೂರು ಎಮ್ಮೆ, ನಾಲ್ಕು ಅಡಿಗೆ ಒಂದು ಬಳೆ, ಆ ರೀತಿ ನೂರು ಎಮ್ಮೆ ಕೂತ್ಕೊಂತಾವಮ್ಮ ಇದ್ರೊಳಗೆ.
ಹಾ ಹಾ ನೀವು ಒಟ್ಟಾರೆ ಎಷ್ಟು ಇವಾಗ ಎಮ್ಮೆಗಳಿದೆ ಸರ್ ಇಲ್ಲಿ?
ಟೋಟಲ್ ನೂರ ನೂರ ನಲ್ವತ್ತಿದೆ.
ಹಾ
ಅದ್ರಲ್ಲಿ ಈ ಕೊಟ್ಟಿಗೆಯಲ್ಲಿ ಬಂದು ನೂರು ಎಮ್ಮೆ ಇದೆ.
ನೂರ ಎಮ್ಮೆ ಇದು. ಹಾ ಇದು ಸಾಲು ನೂರ ಎಮ್ಮೆ.
ಫುಲ್ ಆ ಫುಲ್ ನೂರ ಎಮ್ಮೆ
ಹಾ ಹಾ ಅಂದ್ರೆ ಹ್ಮ್
ನೋಡಿ. ಇದು ಜಾಫ್ರವಾದಿ ಬ್ರೀಡು ಅಂತ ಹೇಳಿದ್ರು, ಸೌರಾಷ್ಟ್ರ.
ಹಾ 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 ಹೌದಾ?
ಇದು ಬಂದ್ಬಿಟ್ಟು ರಕ್ಷಿತಾ ಪ್ರೇಮ್ ಇದಾರಲ್ಲ ನಮ್ ಕನ್ನಡ ಸಿನಿಮಾ, ಅವ್ರು ತಂದಿದ್ರು ಇದು. ಗುಜರಾತ್ ಅಲ್ಲಿ ಹದಿನೈದು ದಿವಸಗಳ ಕಾಲ ಉಳ್ಕೊಂಡಿದ್ದು ಅವ್ರು ಅಲ್ಲಿಂದ ತಂದಿದ್ದು.
ಹಾ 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 ಅಂದ್ರೆ ಏನು ದುಡ್ಡಿಗೆ?
ಅವ್ರಿಗೆ ಸಾಕಕ್ಕಾಗದೆ ನಮಗ್ ಕೊಟ್ರು. ಹೌದು ಇವ್ರೆ,
ದುಡ್ಡಿಗೆ.
ದುಡ್ಡಿಗೆ ಇವ್ರೆ.
ಹ್ಮ್ ಹ್ಮ್ ಹ್ಮ್
ಕೇಳಿ ಪಾಪ ಕಮ್ಮಿ ಬೆಲೆಗೆ ಕೊಟ್ರು ನಮ್ಗೆ, ಕಮ್ಮಿ ಬೆಲೆಗೆ ಕೊಟ್ರು ಪಾಪ.
ಬನ್ನಿ
ಸುಳ್ಳು ನೆನ್ಸ್ಕೊಂತೀವಿ ನಾವು ಅವ್ರನ್ನ.
ಬಾಬಾ. ಇದೆಲ್ಲ ಯಾವ್ದು ಸರ್ ನಮ್ ಕಡೆ ಇರುವಂತ ಎಮ್ಮೆಗಳೇನಾ ಇವೆಲ್ಲಾನು?
ಇವೆಲ್ಲ ನೋಡಿ, ಅಲ್ಲಲ್ಲ ಇವರೆಲ್ಲ ಗುಜರಾತ್, ಇದರಿಂದ ಹರಿಯಾಣದಿಂದ ಬಂದಿರೋದು ಇವ್ರೆ.
ಇವೆಲ್ಲ ಹರಿಯಾಣ ಎಮ್ಮೆಗಳೇ?
ಎಲ್ಲ ಹರಿಯಾಣ ಗುಜರಾತೆ, ಮಿಕ್ಕಿದ್ ಯಾವುದೂ ಇಲ್ಲ.
ಹಾ ಹಾ ಆ ಒಂದ್ಸಲ ನಾನು ಕಾಲ್ ಮಾಡಿದಾಗ ಹರಿಯಾಣದಲ್ಲಿ ಇದೀನಮ್ಮ ಅಂತ ಹೇಳಿದ್ರಿ ಇದೇ ಒಂದು ವಿಚಾರದಲ್ಲಿ.
ಹೌದ್ರಿ ಹೌದ್ರಿ ಹೌದ್ರಿ.
ಹಾ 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 ಹಾ
ನೋಡಿ ಇದೂನು ಜಾಫ್ರವಾದಿ ಗುಜರಾತದು.
ಹಾ ಹಾ ತುಂಬಾ ಹೈಟ್ ಇದೆ ಸರ್ ಇದು.
ಯಾವ್ದು ನೋಡ್ರಿ, ಹೌದ್ರಿ.
ಹಾ ಭಯಂಕರ ಹೈಟ್ ಇದೆ.
ಅಂದ ಚಂದ ಹೈಟು ಸೈಜ್ ಎಲ್ಲ ನೋಡಿ ಹಿಂಗೆ ಜಾಫ್ರವಾದಿ ಅಂದ್ಬಿಟ್ಟು.
ಹಾ ಬಾ ಹೌದೌದು ಹೌದು. ಹಾ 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 ಹಾ
ನೋಡಿ ಇದು ಬಂದು ಹದಿನಾರು ಅಡಿ ಗ್ಯಾಪು.
ಹ್ಮ್ ಹಾ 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 ಹಾ
ಇದು ಇದು ಕೂಲಿಂಗ್ ಮಿಷಿನ್ ಇದು ಹಾಲ್ದು.
ಹಾ ಹಾ ಹಾ
ಇದು ಒಂದೂವರೆ ಸಾವಿರ ಲೀಟರ್ ಹಾಲಿದೆ.
ಇದು ಒಂದೂವರೆ ಸಾವಿರ ಹಾಲು.
ಹೌದು, ಅದ್ರೊಳಗೆ ಸಾವಿರ ಲೀಟರ್ ಹಾಲು ಹಿಡಿತದೆ. ಅಲ್ಲ ಸದ್ಯಕ್ಕೆ ಹಾಲು ಕಮ್ಮಿ ಇದೆ ಈಗ, ಒಂದೂವರೆ ಸಾವಿರ ಲೀಟರ್.
ಹಾ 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 ಇದು ಒಂದೂವರೆ ಸಾವಿರ ಕೆಪಾಸಿಟಿ ಹಾಲು ಇಡ್ಸುತ್ತೆ.
ಹೌದೌದು, ಇಲ್ಲಿ ಬನ್ನಿ, ಹಂಗೆ ಬನ್ನಿ, ಹತ್ತಿಗಿರಿ. ಒಂದೂವರೆ ಸಾವಿರ ಲೀಟರ್ ಕೆಪಾಸಿಟಿ.
ಹಾ ಓಕೆ. ಅಂದ್ರೆ ಸರ್ ಇದು ಬರೀ ಇದು ಬೊಫೆಲದ್ ಮಾತ್ರನೇ ಇದು?
ಬರೀ ಬಫೆಲೋ ಮಾತ್ರ ಇದು.
ಹಾ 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 ಓಕೆ. ಇದು ಎಷ್ಟು ದಿವಸ ಶೇಖರಣೆ ಮಾಡ್ಬೋದು ಸರ್ ಇದು?
ನೋಡಿ ಹಾಲಿನ ಒಂದೇ ದಿವಸನೇ.
ಒಂದೇ ದಿವಸ.
ಹೌದು, ಈಗ ಬೆಳಿಗ್ಗೆ ಹಾಲು ಇದ್ರೊಳಗಿದೆ, ಸಂಜೆ ಕರೆದು ಇದ್ರೊಳಗೆ ಹಾಕ್ತಿವಿ.
ಸರ್ ಇವಾಗ ನೀವು ಹಾ ಹಾ
ತಿರ್ಗಾ ರಾತ್ರಿ ಮಿಡ್ ನೈಟ್ ಎರಡು ಗಂಟೆಗೆಲ್ಲ ಬೆಂಗಳೂರಿಗೆ ಹೋಗುತ್ತೆ.
ಹಾ ಬೆಂಗಳೂರು. ಸರ್ ಎಲ್ಲಿ ಕೊಡ್ತೀರಾ, ಏನು ಹೇಗೆ ಅಂತ?
ಬೆಂಗಳೂರಲ್ಲಿ ಕಾಂತಿ ಸ್ವೀಟ್ ಕೊಡ್ತೀವಮ್ಮ.
ಕಾಂತಿ ಸ್ವೀಟ್ಸ್ಗೆ ನೀವು ಮಿಲ್ಕ್ನ ಸಪ್ಲೈ ಮಾಡ್ತಾ ಇದ್ದೀರಾ?
ಹೌದ್ರಿ ಹೌದ್ರಿ,
ಹಾ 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 ಸಂತೋಷ ಸರ್.
ನಿಜಾನೇ.
ಅಂದ್ರೆ ಈ ತರ ಎಲ್ಲ ಕಾಂಟ್ಯಾಕ್ಟ್ ಎಲ್ಲ ಹೇಗೆ ಅಂತ ನಿಮ್ಗೆ?
ದೇವ್ರ ಬಲ ಹೇಳನಲ್ಲ, ಎಲ್ಲ ದೈವದು ಇದಿರ್ಬೇಕು. ಫಸ್ಟು ನಾವು ಅಡಿಯಾರ ಆನಂದ ಭವನ್ ಕೊಡ್ತಾ ಇದ್ದೆ ಬ್ಯಾಂಗ್ಳೂರಲ್ಲಿ.
ಹಾ, ಎ ಟು ಬಿಗೆ.
ನಮ್ಮ ತಂದೆ ಕಾಲದಲ್ಲಿ ಫಸ್ಟ್ ಕಾಮತ್ ಹೋಟ್ಲು ಕೊಡ್ತಾ ಇದ್ರು.
ಹಾ, ಅವಾಗ ಅದೇ ನೀವ್ ಹೇಳಿದ್ರಿ ಕಾಮತ್ತಿಂದಾನೇ ನಮ್ ಜೀವನ ಸ್ಟಾರ್ಟ್ ಆಯ್ತು ಅಂತ.
ಹೌದು ಹೌದು.
ಹಾ ಹಾ
ಕಾಮತ್ತೆಲ್ಲ ಆದ್ಮೇಲೆ ನಮ್ಮ ಹ್ಯಾಂಡ್ ಬಂದ್ಮೇಲೆ ನಾನು ಅಡಿಯಾರ ಆನಂದ ಭವನ್ ಸ್ಟಾರ್ದೆ.
ಹಾ ಹಾ ಸ್ಟಾರ್ಟ್ ಮಾಡಿದ್ರಿ.
ಹೌದು, ಎ ಟು ಬಿನೇ ಏನ್ ಹೇಳ್ತಾರಲ್ಲ.
ಹಾ ಹಾ ಕೊಡಕ್ಕೆ A to B A to B.
ಅದಾದ ಮೇಲೆ ಅವರು ಸ್ವಂತ ಹಾಲು ಬರೋಕ್ ಸ್ಟಾರ್ಟ್ ಆಯ್ತು ನಾಮಕಲ್ ತಮಿಳ್ನಾಡಿಂದ.
ಓ, ಅವ್ರದೇ ಸ್ವ ಸ್ವಂತ.
ಆಮೇಲೆ ನಾನು ಇವಾಗ ಕಾಂತಿ ಸ್ವೀಟಿಗೆ ಸ್ಟಾರ್ಟ್ ಮಾಡಿ ಕೊಡ್ತಾ ಇದ್ದೀನಿ.
ಹಾ, ಸ್ಟಾರ್ಟ್ ಮಾಡಿ ಎಷ್ಟು ವರ್ಷದಿಂದ ಸರ್ ಕೊಡ್ತಾ ಇದ್ದೀರಾ?
ಕಾಂತಿ ಸ್ವೀಟಿಗೆ ಹೆಚ್ಚು ಕಮ್ಮಿ ಹದಿನೈದು ಹದಿನಾರು ವರ್ಷಗಳಿಂದ ಕೊಡ್ತಾ ಇದ್ದೀನಿ.
ಹಾ, ಕೊಡ್ತಾ ಇದ್ದೀರಾ. ಹಾ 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 ಸಂತೋಷ. ನನ್ಗೆ ಇವತ್ತೇ ಗೊತ್ತಾಗಿದ್ದು ಈ ರೀತಿಯಾಗೂ ಸಹ ಸಪ್ಲೈ ಇರುತ್ತೆ ಸ್ವೀಟ್ಸ್. ಇದಕ್ಕೆ ತುಂಬಾ ಫೇಮಸ್ ಕಾಂತಿ ಸ್ವೀಟ್ಸ್.
ಬಹಳ ಹೆಸರುವಾಸಿ, ನಂಬರ್ ಒನ್.
ಹೌದೌದು ಹೌದು
ಈಗ ನೂರ ನಲವತ್ತು ಬ್ರಾಂಚ್ಗಳಿರೋ ಅಂಗಡಿ ಈಗ ಅದೊಂದೇ number one Sweet ಅದು.
ಹೌದೌದೌದು ಅಲ್ಲ, number one hygiene sweet. ಹೌದೌದು. ಮತ್ತೆ ಸರ್ ಇದಕ್ಕೆ ಊಟ ಫುಡ್ ಎಲ್ಲ ಯಾವ ತರ ಅಂತ?
ಇದು ನೋಡಿ ಇವ್ರೆ, ಇದು ಬಾರ್ಲಿ ಅಂದ್ಬಿಟ್ಟು ಬೀರು ಬ್ರಾಂದಿ ವೇಸ್ಟೇಜ್ ಬರುತ್ತೆ, ಓಟ್ಸ್ ಅಂತೇಳಿ ಬರುತ್ತೆ.
ಹಾ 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 ಹ್ಮ್ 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 ಹ್ಮ್
ಇದು ಅರವತ್ತು ವರ್ಷಗಳ ಕಾಲದಿಂದ ನಾವು ಹಾಕ್ತಾ ಇದೀವಿ ಇವ್ರೆ.
ಹ್ಮ್ ಇದು ಇದು ಹಾ ಹಾ
ಹೌದು, ಇದು ಆರೋಗ್ಯಕ್ಕೆ ಹಾನಿಕರ ಅಂತ ಕೆಲವರು ಪಬ್ಲಿಸಿಟಿ ಮಾಡ್ತಾರೆ, ಅದು ಸುಳ್ಳು.
ಹ್ಮ್ ಹ್ಮ್ ಹ್ಮ್
ಇವಾಗ ಬೇರೆ ಬೇರೆ ತರ ಬಂದಿದೆ ಓಟ್ಸಲ್ಲೇ, ಅದು ಆರೋಗ್ಯಕ್ಕೆ ಹಾನಿಕರ ಇದೆ.
ಹ್ಮ್ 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 ಹ್ಮ್
ಈ ಓಟ್ಸ್ ಅನ್ನೋದು ಗೋಧಿಯಿಂದ ತಯಾರಿಸೋದು ಇದು.
ಗೋಧಿಯಿಂದ ತಯಾರು ಮಾಡ್ತಾರೆ.
ಹೌದು, ಇದು ಒಳ್ಳೆ ಏನಾಗುತ್ತೆ ಅಂದ್ರೆ ಬಡ ರೈತನಿಗೆ ಇದು ಒಳ್ಳೆ ತುಪ್ಪದನ್ನ ಹಾಕ್ದಂಗೆ.
ಹ್ಮ್ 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 ಹಾ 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 ಹ್ಮ್ ಹ್ಮ್
ಕಾರಣ ಏನಂದ್ರೆ ಖರ್ಚು ಸೇರಿ ಇನ್ಕ್ಲೂಡಿಂಗ್ ಹತ್ತು, ಹೌದು ಹತ್ತು ರೂಪಾಯಿ ಬೀಳುತ್ತೆ ಅಷ್ಟೇ ಇದು.
ಬರೀ ಇದು ಗೋಧಿ ಮಾತ್ರ. ಹಾ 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 ಹತ್ತು ರೂಪಾಯಿ ಕೆ ಕೆಜಿ ಹತ್ತು ರೂಪಾಯಿ ಬೀಳುತ್ತೆ.
ಎಷ್ಟಲ್ಲಿ ಪರ್ ಕಿಲೋ. ಅದೇ ನಿಮ್ಗೆ ಒಟ್ಟು ಬೂಸ ಹಾಕಿ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ ಒಂದು ಕೆಜಿ.
ಹಾ, ಬೀಳುತ್ತೆ. ಹಾ, ಹೌದೌದೌದು.
ಯಾವ್ದು ವರ್ತಿದೆ ಯೋಚನೆ ಮಾಡಿ. ಒಂದು ಎರಡನೇದು ಬಂದ್ಬಿಟ್ಟು ಒಟ್ಟು ಬೂಸದಲ್ಲಿ ಹತ್ತು ಲೀಟರ್ ಹಾಲು ಬಂದ್ರೆ ಇದರಲ್ಲಿ ಹನ್ನೆರಡು ಹದಿಮೂರು ಲೀಟರ್ ಹಾಲು ಬರುತ್ತೆ.
ಹ್ಮ್ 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 ಮತ್ತೆ ಯಾಕೆ ಜನಕ್ಕೆ ಇದ್ರ ಬಗ್ಗೆ ಅರಿವು?
ಜನಕ್ಕೆ ಕೆಲವರು ಅಂದ್ರೆ ನಾನಾ ರೀತಿ ಕೆಲವೆಲ್ಲ ಬೇರೆ, ಅದು ಬೇರೆ ಬೇರೆ ತರ ಇದೆಯಲ್ಲ.
ಹ್ಮ್ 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 ಈ ಓಟ್ಸ್ ಹೊರತಾಗಿ ಬೇರೆ ಇನ್ನೇನ್ ಕೊಡ್ತಾ ಇದ್ದೀರಾ ಸದ್ಯದಲ್ಲಿ?
ನಾವು ಅರವತ್ತು ವರ್ಷದಿಂದ ಹಾಕ್ತಿವಿ. ಅದ್ರ ಜೊತೆಗೆ ಲಕ್ಷ್ಮೀ ಪೀಡೆ ಅಂತೇಳಿ ಹಾಕ್ತಾ ಇದೀವಿ.
ಹಾ ಹಾ
ಅದ್ರ ಜೊತೆಗೆ ಸ್ವಲ್ಪ ರವೆ ಬೂಸ ಬರುತ್ತೆ, ನೈಸ್ ಬೂಸ, ಅದನ್ನು ಮಿಕ್ಸ್ ಮಾಡಿ ಹಾಕ್ತಿವಿ.
ರವಾ ಬೂಸ. ಹಾ ಹಾ ಹ್ಮ್ ಹ್ಮ್
ಹಸುಗಳಿಗೆ ಮಾತ್ರ. ಎಮ್ಮೆಗಳಿಗೆ ಬಂದ್ಬಿಟ್ಟು ಬರೀ ಓಟ್ಸು, ಲಕ್ಷ್ಮೀ ಪೀಡು.
ಹಾ ಹಾ
ಒಂದ್ ಎಮ್ಮೆಗೆ ಬಂದು ಒಂದು ಟೈಮ್ಗೆ ಎರಡೆರಡು ಕಿಲೋ ಹಾಕ್ತಿವಿ. ಆ ಓಟ್ಸ್ ಬಂದು ಎಂಟು ಕಿಲೋ, ಎಂಟು ಎರಡು ಹತ್ತು ಕೆ ಹತ್ತು ಕೆಜಿ ಒಂದು ಟೈಮ್ಗೆ ಹಾಕ್ತಿವಿ.
ಹಾ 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 ಹೌದಾ? ಓ ಹಾ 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 ಸರಿ ಸರಿ.
ಹೌದು ಹೌದು, ರೇಟ್ ಕಮ್ಮಿ ಅಲ್ವಮ್ಮ, ಒಳ್ಳೆ ಹಾಲು ಬರುತ್ತೆ, ಆರೋಗ್ಯ ಚೆನ್ನಾಗಿರ್ತವೆ.
ರೇಟ್ ಕಮ್ಮಿ. ಹಾ ಹಾ ಬರುತ್ತೆ. ಹೌದೌದು.
ಹಾಕ್ತಾ ಇದೀವಿ ನಾವು.
ಹ್ಮ್ ಸರ್, ಅಂದ್ರೆ ಈ ಡೈರಿನಲ್ಲಿ ಪೀಡು ಬೂಸ ಎಲ್ಲ ಕೊಡ್ತಾರಲ್ಲ, ಅದನ್ನ ಯೂಸ್ ಮಾಡ್ತಾರೆ?
ಡೇರಿಗೆ ನಾವು ಹಾಲು ಹಾಕಲ್ಲಮ್ಮ, ನಾವು ಪ್ರೈವೇಟ್ ಆಗಿ ಮಾರ್ಕೊಂತ ಇದೀವಿ.
ಹಾ ಹಾ ಓ, ಹಾಗಾಗಿ ಅವ್ರಿಗೆ ಮಾತ್ರ ಪೀಡು ಸಿಗುತ್ತೆ.
ಡೇರಿಗೆ ಯಾರು ಹಾಲು ಹಾಕ್ತಾರೋ ಅವ್ರಿಗೆ ಫೀಡ್ ಕೊಡೋದು. ಹೌದು.
ಸರ್, ಕುದುರೆಗಳು ಸಾಕಿದ್ದೀರಾ ಎರಡು?
ಒಂದು ಡೈರಿ ಫಾರಂ ಮಾಡ್ಬೇಕಾದ್ರೆ ಬಹಳ ಕಡೆ ನಾನು ನೋಡಿದೀನಿ, ಒಂದೊಂದು ಶೋಕಿಗೆ ಒಂದು ಕುದುರೆ ಸಾಕ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಏನ್ ಹೇಳಿ, ಆ ರೀತಿ ನಾನು ತಗೋಬರ್ಬೇಕು ಅಂತೇಳಿ ನನಗೇನು ಅನ್ಸಿದ್ದಿಲ್ಲ.
ಹಾ
ಅನ್ಎಕ್ಸ್ಪೆಕ್ಟೆಡ್ ಯಾರೋ ಒಬ್ಬ ಫೋನ್ ಮಾಡ್ದ, ಒಬ್ಬ ಮಾಡ್ಬಿಟ್ಟು ನಾಯ್ಡು ಅವರೇ ಅಂದ್ರೆ ಏನ್ ಹೇಳಪ್ಪ ಅಂದೆ, ಒಂದು ಕುದುರೆ, ಎರಡು ಕತ್ತೆ, ಎರಡು ಹಂದಿ ಇದೆ ನೋಡಿ, ತಗೊಳಂಗಿದ್ರೆ ಕೆಂಗೇರಿ ಹತ್ರ ಇದೆ, ಬೇಕಾದ್ರೆ ನಿಮ್ಗೆ ಹ್ಞೂ ಅಂದ್ರೆ ಹಾಕಿ ಕಳಿಸ್ತೀನಿ ಅಂದ.
ಹಾ ಹ್ಮ್ ಹಾ ಹ್ಮ್ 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 ಹ್ಮ್
ಒಂದ್ ಕೆಲಸ ಮಾಡಪ್ಪ, ತಗೊಂತೀನಿ ನಾನು, ನೀನಾಗಿ ನೀನ್ ಕೇಳಿದೀಯ, ನನಗೆ ಹಂದಿ ಬೇಡ, ಕುದುರೆ, ಕತ್ತೆ, ಎ ಕತ್ತೆನೂ ಇದೆ.
ಕತ್ತೆ, ಕತ್ತೆನೂ ಇದೆ ಇಲ್ಲಿ.
ಆಮೇಲೆ ತೋರಿಸ್ತೀನಿ ನಿಮ್ಗೆ.
ಹಾ ಹಾ
ನಾನು ತಗೊಂತೀನಪ್ಪ ಟೆಂಪೋ, ಆವಾಗಲೇ ದುಡ್ಡು ಕೊಟ್ಟು ಐವತ್ತು ಸಾವಿರ ರೂಪಾಯಿ ಗಾಡಿನೂ ಕಳಿಸ್ಬಿಟ್ಟು ಕೆಂಗೇರಿಗೆ, ಬೆಂಗಳೂರಿಂದ ಆಚೆಗೆ ಮೈಸೂರು ರೋಡಲ್ಲಿ ಇದೆ, ಅಲ್ಲಿಂದ ತರಿಸಿದ್ದೀನಿ ನಾನು.
ಹಾ ಹಾ ಹ್ಮ್ ಹ್ಮ್
ಆ ನೀವು ಕಾಕಾತಾಳಿ ಅಂತೀರೋ ಏನಂತೀರೋ ಗೊತ್ತಿಲ್ಲ, ಅದು ಬಂದ ಮೇಲೆ ನಮ್ಗೆ ಅದೃಷ್ಟನೂ ಚೆನ್ನಾಗಿದೆ, ಚೆನ್ನಾಗಿದೆ ರೀ.
ಹ್ಮ್ ಚೆನ್ನಾಗಿದೆ. ಹಾ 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 ಇಲ್ಲ ಸರ್, ಎಲ್ಲ ಹೇಳ್ತಾರೆ ಅದು.
ಇದು ಅಶ್ವಮೇಧ ಅಂತಾರೆ ಕುದುರೆ, ಕತ್ತೆನೂ ಅಷ್ಟೇ.
ಹೌದೌದೌದು. ಹಾ
ತಮಿಳ್ನಾಡಲ್ಲಿ ನೀವು ಎಲ್ಲೇ ಹೋಗಿ ಫೋಟೋ ತೋರಿಸ್ತಾರೆ, ತಮಿಳ್ನಾಡಲ್ಲಿ ಕಾಲೇ ಏಂದಿದೆ ಏನು ಮೂಂಜಿ ಪಾರಂಗು, ಬೆಳಗ್ಗೆ ಎದ್ದಿದೆ ನನ್ನ ಮುಖ ನೋಡಿ ಲಕ್ಷ್ಮಿ ಹುಟ್ಟುತ್ತೆ ಅಂತಾರೆ, ಯೋಗ ಬರುತ್ತೆ ಅಂತಾರೆ.
ಹೌದೌದೌದು, ಅದೃಷ್ಟ ಲಕ್ಷ್ಮಿನೇ. ಹ್ಮ್ ಹಾ ನೋಡಿ ಲಕ್ಷ್ಮಿ ಬರುತ್ತೆ, ಯೋಗ ಬರುತ್ತೆ ಅಂತ ಹೇಳಿ.
ಆ ರೀತಿ ಕದ್ ಕುದುರೆ ಕತ್ತೆ ನಮ್ಗೆ ಫಾರಂ ಬಂದ ಮೇಲೆ ದಿನ ದಿನ ಇಂಪ್ರೂವ್ಮೆಂಟ್ಗಳು ಆಯ್ತಾನೆ ಇದೆ ವಿನಃ ನಮ್ಗೆ ಯಾವುದರಿಂದ ನಮ್ಗೆ ಅಡಚಣೆ ಇಲ್ಲ, ನಮ್ಗೆ ಅದೃಷ್ಟ ಇದೆ ಇವ್ರೆ.
ಹ್ಮ್ ಒಳ್ಳೇದಾಗಿದೆ. ಹ್ಮ್ ಹ್ಮ್ ಇಲ್ಲ ಇದೆ. ಹಾ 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 ಸಂತೋಷ ಸರ್.
ಹೌದ್ರಿ,
ಇದು ಏನು ಎರಡು, ಒಂದು ಹೆಣ್ಣು ಗಂಡು?
ಒಂದು ಗಂಡು ಒಂದು ಹೆಣ್ಣು ಇವ್ರೆ.
ಹೆಣ್ಣು. ಹಾ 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 ಅಂದ್ರೆ ಆಚೆ ಎಲ್ಲ ಬಿಡ್ತೀರಾ ಸರ್, ಹೇಗೆ ಏನಂತ?
ಇಲ್ಲ ಇವ್ರೆ ಬಿಡ್ತಾ ಇಲ್ಲ, ನಾವು ಅದಕ್ಕೆಲ್ಲ ಮಾಡ್ಬೇಕು, ಸ್ವಲ್ಪ ಟ್ರೈನಿಂಗ್ ಕೊಟ್ಟು ಸ್ವಲ್ಪ ಓ ಇದೆಲ್ಲ ಮಾಡ್ಬೇಕು.
ಹಾ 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 ಹಾ
ಅದು ಮುಂದಕ್ಕೆ ಜಾಗ ಇಲ್ಲ ನಮ್ಗೆ. ಈಗ ಹೇಳ್ತಾರಲ್ಲ ಹಿರೀಕರು, ಅಲ್ಲಿದ್ದವನಿಗೆ
ಹ್ಮ್ ಹ್ಮ್ ಹೌದೌದು, ಎಲ್ಲ ಒಂದು ಎಕರೆ ಮೂರ್ ಗುಂಟೆನೆಲ್ಲ ಇಷ್ಟೆಲ್ಲ ಮಾಡಿದೀರಾ.
ಅದೇ ಈಗ ಅದೇ ಹಿರೀಕರು ಹೇಳ್ತಾರೆ ನೋಡ್ರಿ, ಒಂದೊಂದು ಮಾತು ಮಾತಾಡೋರ ಹಿರೀಕರು ಅಕ್ಷರಸ ನಿಜ.
ಹ್ಮ್ ಹ್ಮ್ ಸತ್ಯ, ಹೌದು.
ಅಲ್ಲಿದ್ದವನಿಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವನಿಗೆ ಅಲ್ಲಿಲ್ಲ ಅಂತಾರೆ.
ಇಲ್ಲ ಇದ್ದವನ್ಗೆ ಅಳ್ಳಿಲ್ಲ.
ನನಗೆ ನೋಡಿ ಇವಾಗ ಇರೋದು ಹೇಳ್ತೀನಿ, ಇನ್ನೊಂದು ಎರಡು ಮೂರು ಎಕರೆ ಇದ್ಬಿಟ್ಟಿದ್ರೆ ಐನೂರು ರಾಶಿಗಳು ಕಟ್ಟಿ ಇಲ್ಲಿ ನಾನು ಒಂದು ಮೈಲಿಗಲ್ಲು ಮಾಡ್ತಾ ಇದ್ದೆ.
ಹಾ ಹಾ ಮಾಡ್ತಾ ಇದ್ರಿ. ಹ್ಮ್ ಹ್ಮ್ ಇಲ್ಲ ಸರ್, ಈ ಇವಾಗ್ಲೇ ಈ ಸುತ್ತಮುತ್ತ ಏರಿಯಾ ನಾಯ್ಡು ಫಾರ್ಮ್ ಅಂದ್ರೆ ತುಂಬಾನೇ ಫೇಮಸ್.
ಸಾವಿರಾರು ಬೇಡಿ. ಹ್ಮ್ ಹೌದ್ರಿ,
ಹಾಗಾಗಿ ನಾನು ನಿಮ್ ಇಂಟರ್ವ್ಯೂ ತಗೋಬೇಕಂತಾನೆ ನಾನು ಬಂದೆ ಸರ್.
ತುಂಬಾ ತುಂಬಾ ಸಂತೋಷ.
ಹಾ ಹಾ
ಅಲ್ಲ ನಾನು ಹೇಳಿದ್ನಲ್ಲ, ನನಗೆ ಒಂದು ಇನ್ನೊಂದು ಎರಡು ಎಕರೆ ಇದ್ದು ಬಿಟ್ಟಿದ್ರೆ ಐನೂರು ರಾಶಿಗಳು ಕಟ್ಟಿ ಸ್ವಿಮ್ಮಿಂಗ್ ಪೂಲ್ ಕಟ್ಟಿ ಸಾಧನೆ ಮಾಡ್ಬಿಡ್ತಾ ಇದ್ದೆ.
ಹ್ಮ್ ಮಾಡ್ತಾ ಇದ್ರಿ. ಹಾ ಅಲ್ಲ, ಮಾಡೋದಕ್ಕೆ ನಿಮ್ಗೆ ಇಷ್ಟ ಆಸಕ್ತಿ ಇದೆಯಲ್ಲ ಸರ್, ಇವಾಗ್ಲೂನು ವರ್ಷ ಆದ್ರೂನು ಆಸಕ್ತಿ ಇದೆ.
ಅದ್ ಹೇಳ್ದೆ ಅಲ್ಲಿದ್ದೊಂದು ಅರವತ್ತೈದು ವರ್ಷ ವಯಸ್ಸಾಗಿ ನಂಗೆ ಇನ್ನೂ ಮಾಡ್ಬೇಕು ಅನ್ನೋದು ಇನ್ನೂ ಛಲ ಇದೆ.
ಹ್ಮ್ ಹ್ಮ್ ಅಲ್ಲ, ಒಂದ್ ಹಸು ಎರಡ್ ಹಸು ಕಟ್ಕೊಂಡ್ರೆ ಅಯ್ಯೋ ಹೆಂಗಪ್ಪ ನೋಡೋದು, ಸಾಕೋದು, ಹೆಂಗಪ್ಪ ಕರಿಯೋದು, ಹೆಂಗಪ್ಪ ಕ್ಲೀನ್ ಮಾಡೋದು ಅಂತ ಯೋಚನೆ ಮಾಡೋಂಥವ್ರು ಇದಾರೆ, ಕಷ್ಟಪಟ್ಟು ಮಾಡೋರು ಇದಾರೆ.
ಹೆಂಗಪ್ಪ ಅಂತಾರೆ. ಹೌದು, ಇದಾರೆ ಇದಾರೆ ಬಹಳ ಇದ್ದಾರೆ.
ಆ ಒಂದು ಇದ್ರಲ್ಲಿ ಯೋಚನೆ ಮಾಡಿದ್ರೆ ನೀವು ಇಷ್ಟು ಈ ಒಂದು ಒಂದು ಏಜ್ ಹೋಗ್ತಾ ಇದ್ರುನು ಇಷ್ಟು ನಿಮ್ಗೆ ಇಂಟ್ರೆಸ್ಟ್ ತಗೊಂಡ್ ಮಾಡ್ತಿದ್ದೀರಲ್ಲ, ಅದು ತುಂಬಾನೇ ಗ್ರೇಟ್ ವಿಚಾರ ಸರ್.
ಎಲ್ಲ ದೈವ ಇಚ್ಛೆ.
<laughs> ಹ್ಮ್ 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 ಹಾ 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 ನಾವು ದೇವ್ರ ಆಶೀರ್ವಾದ ಇಲ್ಲದೆ ಏನು ಮಾಡೋದಿಕ್ಕಾಗಲ್ಲ ಸರ್.
ನಾವು ಪಕ್ಕಾ ದೈವ ಭಕ್ತರು. ಏನೇಳಿ ನಾವು ಬಹಳ ದೇವ್ರು ನಂಬಿರೋರು. ಅದರಿಂದ ಅವ್ರ ದೇವ್ರದೇ ನಮ್ಗಿದು ಆಶೀರ್ವಾದ. ದೇವರ ಆಶೀ ಕಣ ಕಣದಲ್ಲೂ ದೇವರಿದ್ದಾರೆ.
ಇದೆ, ಹೌದು,
ಅವ್ರ ಆಶೀರ್ವಾದ ಇಲ್ಲದೆ ಯಾವುದೂ ನಡೆಯಲ್ಲ, ಹುಲ್ಲು ಕಡ್ಡಿನೂ ಅಲ್ಲಾಡಲ್ಲ.
ನಡೆಯಕ್ಕಾಗಲ್ಲ, ಹೌದು, ಅಲ್ಲಾಡಲ್ಲ, ಹೌದು ಹೌದು ಸರ್.
ಹೌದ್ರಿ.
ಸರ್, ಇದಕ್ಕೆ ಯಾವ ತರ ಫುಡ್ ಕೊಡ್ತೀರಾ, ಹೇಗೆ?
ಏನ್ ಅದೇ ಸೇಮ್ ಹೇಳ್ದಲ್ರಿ, ಎಮ್ಮೆ ಹಸುಗಳಿಗೆ ಏನ್ ಹಾಕ್ತಿವಿ ಅದನ್ನೇ ಹಾಕ್ತಿವಿ, ನಾವೇನು ಮುಟ್ಟಲ್ಲ ಇವ್ರೆ.
ಹಾ ಅಂದ್ರೆ ಇದು ಹುರುಳಿ ಎಲ್ಲ ಜಾಸ್ತಿ ಹಾಕ್ತಾರೆ. ಹಾ
ಅದೇನ್ ಅದೇ ನಾವ್ ಏನ್ ಹಾಕ್ತಿವೋ ಅದನ್ನೇ ಹಾಕೋದು.
ಹುರುಳಿ ಹುರುಳಿ ಏನೂ ಹಾಕಲ್ಲ.
ಬೇರೆವಲ್ಲ ನಾವ್ ಇಲ್ಲ ರೀ, ಪಾಪ ತೋರ್ಸೇ ಇಲ್ಲ ಒಂದ್ ದಿವಸ ಅದಕ್ಕೆ.
ಹಾ ಹಾ ಚೆನ್ನಾಗಿದೆ ಸರ್. ಅಂದ್ರೆ ಕ- ಏನು ಒದಿಯಲ್ಲ?
ಏನ್ ಮಾಡಲ್ಲ ರೀ, ಏನ್ ಮಾಡಲ್ಲ.
ಹಾ ಹಾ
ನಮ್ಮ ಹತ್ರ ಬಂದಿರೋವಲ್ಲ ದೈವಾಂಶ ಸ್ವರೂಪದವಿವಲ್ಲ.
ಹಾ ಹಾ
ಆ ಕುದುರೆ ಜೊತೆಗೆ ಈ ಕತ್ತೆನೂ ಬಂದಿದೆ ನಮ್ಗೆ.
ಹಾ ಹಾ
ಈ ಕತ್ತೆಯಿಂದನೂ ಬಂದ್ಮೇಲೆ ಹೇಳಿಲ್ವಾ, ನಮ್ಗೆ ಅದೃಷ್ಟ ಚೆನ್ನಾಗಿದೆ ಮೇಡಮ್ ಅವರೇ.
ಹಾ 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 ಹಾ
ಅದೇ ತರ ನೋಡಿ ಒಂದು ಹಳ್ಳಿಕಾರ್ ಕರ ನೋಡಿ, ಹಳ್ಳಿಕಾರ್ ಕರ ಅದು ಸಾಕ್ತಾ ಇದ್ದೀವಿ.
ಚೆನ್ನಾಗ್ ಬರ್ತಾ ಇದೆ ಸರ್. ಹಾ ಹಳ್ಳಿಕಾರ್. ಹಾ ಹಾ
ಇಂಥ ಜಾತಿ ಇಲ್ಲ ಅಂತಿಲ್ಲ, ಪ್ರತಿ ಒಂದು ಇರ್ಬೇಕು ವಸ್ತು ಇಲ್ಲಿ.
ಇಲ್ಲ. ಹಾ ಆ ನಾನು ಚಿಕ್ಕ ವಯಸ್ಸಲ್ಲಿ ಕತ್ತೆ ಮುಟ್ಟಿದ್ದೀನ ಇಲ್ಲ ಜ್ಞಾಪಕ ಇಲ್ಲ, ಇವತ್ತು ಫಸ್ಟ್ ಟೈಮ್ ಮುಟ್ತಾ ಇದ್ದೀನಿ ಸರ್.
ಫಸ್ಟ್ ಟೈಮ್ ಮುಟ್ತಾ ಇದ್ದೀರಾ, ಭಾರಿ ಇದಾಗಿದೆ ಬಿಡಿ ಅದು.
<laughs> ನೋಡಿ ಬರ್ತಾ ಇದೆ ಹತ್ರ ಚೆನ್ನಾಗಿ.
ಹೌದ್ರಿ,
ಹಾ, ಇದಕ್ಕೂ ಸೇಮ್ ಊಟನೇ.
ಎಲ್ಲ ಅದೇ ರೀ. ನಾವೇನು ಸ್ಪೆಷಲ್ ಆಗಿ ಅದಕ್ಕೆ ಬೇರೆ ಇದಕ್ಕೆ ಬೇರೆ ಹಾಕಲ್ಲ.
ಹಾ, ಬೇರೆ ಏನಿಲ್ಲ. ಹಾ
ಎಮ್ಮೆಗೆ ಏನ್ ಹಾಕ್ತಿವೋ ಹಸುಗೆ ಏನ್ ಹಾಕ್ತಿವೋ ಅದೇ ತಿಂಡಿ.
ಹಾ, ಇದು ಯಾವ್ದು ಸರ್? ಇದು ಹೆಣ್ಣು ಗಂಡು?
ಇದು ಹೆಣ್ಣಿದು, ಹೆಣ್ಣಿರ್ಬೇಕು, ಹೆಣ್ಣು.
ಹೆಣ್ಣಿದು. ಹಾ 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 ಹಾ. ಇದು ಹಳ್ಳಿಕಾರ್ ಗಂಡು.
ಇದು ಗಂಡು ರೀ, ಹಳ್ಳಿಕಾರು.
ಹಾ, ಹಳ್ಳಿಕಾರ್. ಹ್ಮ್ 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 ಹ್ಮ್
ಹೌದ್ರಿ. ಇದು ನೋಡಿ ಸಗಣಿ ಗುಂಡಿ ಇವ್ರೆ.
ಹ್ಮ್. ಹಾ ಹಾ
ಇದು ಒಂದು ತಿಂಗಳಿಗೆಲ್ಲ ತುಂಬೋಗುತ್ತೆ ಗೊಬ್ಬರ. ಇದು ಒಂದು ತಿಂಗಳಿಗೆ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನಾವು ರೇಟಿಗೆ ಮಾರ್ತೀವಿ ಗೊಬ್ಬರ.
ಹಾ ಹಾ. ಹ್ಮ್ ಹ್ಮ್. ಹೌದಾ? ಹಾ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದು ಒಂದು ತಿಂಗಳು.
ಹ್ಮ್ ಹ್ಮ್ ಹ್ಮ್.
ಕರೆಕ್ಟಾಗಿ ಇದು ಹಾಕಿದ್ರೆ ಇಪ್ಪತ್ತು ದಿವಸಕ್ಕೆ ತುಂಬುತ್ತೆ ಇದು.
ತುಂಬುತ್ತೆ ಇದು.
ಇದು ಆಳು ಮಾಡಿದ್ದು ಆಳು, ಮಗ ಮಾಡಿದ್ದು ಮಧ್ಯಮ, ತಾನು ಮಾಡಿದ್ದು ಉತ್ತಮ ಅಂತ ಹಿರೀಕರ ಗಾದೆ ಇದೆ.
ಹ್ಮ್. ಉತ್ತಮ
ಒಂದೊಂದು ಅಕ್ಷರಸ ನಿಜ ಅವ್ರ ಗಾದೆ.
ಸತ್ಯ. ಹೌದೌದು.
ಇದೇನ್ ಮಾಡ್ತಾರೆ, ಎಲ್ಲ ಮೋರಿಗೆ ಬಿಟ್ಬಿಡ್ತಾರೆ, ನೀರು ಹೊಡೆದ್ ಬಿಡ್ತಾರೆ, ಎಲ್ಲ ಹೊಂಟೋಗುತ್ತೆ, ನಮ್ಗೆ ವೇಸ್ಟ್ ಆಗಿ ಹೋಯ್ತದೆ.
ಹಾ ಹಾ. ಕರೆಕ್ಟ್. ಅದ್ ತೊಳೆಯೋವಾಗ, ಈ ಶೆಡ್ ಎಲ್ಲ ಕ್ಲೀನ್ ಮಾಡೋವಾಗ
ಹೌದು, ನಾವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ರು ಒಂದ್ ತಿಂಗಳಿಗೆಲ್ಲ ತುಂಬಿಸ್ತೀವಿ.
ತುಂಬಿಸ್ತೀವಿ.
ಹೌದು, ಇದು ತುಂಬುತ್ತೀವ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ಹೆಚ್ಚು ಕಮ್ಮಿ ಹತ್ತು ಲಾರಿ ಗೊಬ್ಬರ ಆಗುತ್ತೀವ್ರಿ.
ಹಾ,
ಹತ್ತು ಚಕ್ರ, ಟೆನ್ ವೀಲರ್ ಟಿಪ್ಪರ್ ಲಾರಿ, ಹತ್ತು ಚಕ್ರ ಹತ್ತು ಗಾಡಿ ಆಗುತ್ತೆ ಇದು.
ಇದು ಓಹೋ ಹೋ ಹೋ. ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ರೈತರಿಗೆ ಭಾರಿ ಅನುಕೂಲ ಇದು, ಭಾರಿ ಅನುಕೂಲ.
ಭಾರಿ ಅನುಕೂಲ ಸರ್. ಈಗ ಒಂದ್ ಲೋಡ್ ಎಷ್ಟು ಹೋಗ್ತಾ ಇದೆ ಅಂದ್ರೆ ಗೊಬ್ಬರ?
ಸದ್ಯಕ್ಕೆ ಬಂದ್ಬಿಟ್ಟು ನೋಡಿ, ಮೊನ್ನೆ ನಾನು ಹದಿನೈದು ಸಾವಿರ ಕೊಡ್ತಾ ಇದ್ದೆ, ಈಗ ಇಪ್ಪತ್ತು ಸಾವಿರ ಮಾಡಿದೀನಿ.
ಹಾ, ನೀವು ಶೆಡ್ ಎಲ್ಲ ಕ್ಲೀನ್ ಮಾಡೋದೆಲ್ಲ ಯಾವ ತರ ಅಂತ? ಡೇ ಡೈಲಿ ಒಂದ್ಸಲ ಕ್ಲೀನ್ ಮಾಡೋದಾ ಯಾವ ತರ ಅಂತ?
Two times.
Two times clean ಮಾಡ್ತೀರಾ? ಹಾ ಹಾ. ಅಂದ್ರೆ ಸರ್ ನೀರು ಹೆಚ್ಚಾಗಿ ಬೇಕಾಗತ್ತೆ ಅನ್ಸುತ್ತಲ್ವಾ ಈ ಒಂದು?
ಅಮ್ಮ ಹೇಳದ್ನಲ್ಲಮ್ಮ, ನಮ್ ಗಂಗಮ್ಮ ತಾಯಿ ಆಶೀರ್ವಾದ ಚೆನ್ನಾಗಿದೆ ನಮ್ಗೆ.
ಹಾ. ಹ್ಮ್. ಹಾ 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 ಹಾ
ಅದರಿಂದ ದಿನಕ್ಕೆ ಎರಡು ಕಿತ ನಾವು ಮೈ ತೊಳಿತೀವಿ, ದಿನಕ್ಕೆ ಎರಡು ಕಿತ ನೀರ್ ಇಕ್ತೀವಿ, ದಿನಕ್ಕೆ ಎರಡು ಹೊತ್ತು ಹಾಲು ಕರಿತೀವಿ, ದಿನಕ್ಕೆ ಎರಡು ಹೊತ್ತು ಹುಲ್ಲು ಹಾಕ್ತಿವಿ.
ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಅದರಿಂದಮ್ಮ
ಹ್ಮ್. ಎಲ್ಲ ದೇವರ ಆಶೀರ್ವಾದ.
ಎಲ್ಲ ದೇವರ ಆಶೀರ್ವಾದ, ಗಂಗಮ್ಮ ತಾಯಿದು ನಂಬರ್ ಒನ್ ಆಶೀರ್ವಾದ.
ಹ್ಮ್. ಸರ್ ಅಂದ್ರೆ ಈ ಎಮ್ಮೆಗಳಿಗೂ ಯಾವ ರೀತಿಯಾದಂತ ಫುಡ್ ಸೇಮೇನಾ?
ಎಲ್ಲ ಹಸುಗಳಿಗೆ, ಎಮ್ಮೆಗಳಿಗೆ, ಕತ್ತೆಗೆ, ಕುದುರೆಗೆ, ಕೋಳಿಗೆ, ಕುರಿಗೆ, ಮೇಕೆಗೆ ಎಲ್ಲ ಒಂದೇ ತರದ ಮೇವು ನಾವು ಹಾಕೋದು.
ಹಸುಗಳಿಗೆ? ಹಾ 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 ಹಾ. ಮೇಂಟೈನ್ ಮಾಡ್ತಾ ಇದ್ದೀರಾ.
ಅದಕ್ ಬೇರೆ ಇದಕ್ ಬೇರೆ ಅಂತ ನಾವು ಹಾಕಲ್ಲ.
ಹ್ಮ್ ಹ್ಮ್. ಇದು ಸರ್ ಇದೇನು ಇದು ಸ್ಮಾಲ್ ಫೀಡ್, ಲಕ್ಷ್ಮಿ ಫೀಡ್ ಇದು.
ಅದೇ ಹೇಳಿದ್ನಲ್ಲ ಲಕ್ಷ್ಮೀ ಪೀಡು.
ಹಾ ಹಾ ಹಾ.
ಹೌದು,
ಓಕೆ. ಇದು ಓಟ್ಸು.
ಇದು ಓಡ್ಸು ನೋಡಿ.
ಹ್ಮ್.
ಎಮ್ಮೆಗಳೆಲ್ಲ ಆರಾಮಾಗಿ ತಿಂದು ಮಲಗವೀಗ.
ಹಾ
ಇನ್ನೇನ್ ನಾಲ್ಕು ಗಂಟೆಗೆ ಎದ್ದು ಬರ್ತಾರೆ ಲೇಬರ್ಸು.
ಹಾ ಹಾ.
ಎದ್ದು ಬಂದಿದೆ ಫುಲ್.
ಓ, ಇವಾಗ ರೆಸ್ಟ್ ಪೀರಿಯಡ್ ಲೇಬರ್ಸ್ಗೆ.
ಹೌದು, ರೆಸ್ಟ್ ಪೀರಿಯಡ್.
ಹಾ ಹಾ ಹಾ
ಆಮೇಲೆ ಬಂದಿದೆ ಸಗಣಿ ತೆಗಿತಾರೆ, ಆಮೇಲೆ ಮೇವು ಹಾಕ್ತಾರೆ, ಆಮೇಲೆ ಹಾಲು ಕರೆದ್ಬಿಟ್ಟು ತಿರ್ಗಾ ಸಂಜೆ ಮೈ ತೊಳಿತಾರೆ.
ಹಾ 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 ಹಾ.
ಎಮ್ಮೆಗಳೆಲ್ಲ ಮೈ ತೊಳೆದು ಕೊಟ್ಟಿಗೆ ತೊಳೆದು ಮೇವು ಜೋಳದ ಕಡ್ಡಿ ಹಾಕ್ತಾರೆ.
ಹ್ಮ್ ಹ್ಮ್. ಹಾ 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 ಹಾ.
ಜೋಳದ ಕಡ್ಡಿ ಹಾಕ್ಬಿಟ್ಟು ಆಮೇಲೆ ಹೋಗಿ ಊಟ ಮಾಡಿ ಮಲ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಸರ್ ದಿನಕ್ಕೆ ಎರಡ್ ಸಲ ತೊಳಿತಾರಾ ಹಸುಗಳನ್ನ?
ದಿನಕ್ಕೆ ಎರಡು ಕಿತ ಮೈ ತೊಳಿತಾರೆ.
ತೊಳಿತಾರೆ. ಹಾ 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 ಹಾ.
ಹೌದು ಇವ್ರೆ,
ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಸರ್.
ಹೌದು ಇವ್ರೆ.
ಹ್ಮ್
ಇದು ಜಾಫರ್ವಾದಿ ಜಾತಿ.
ಹ್ಮ್.
ಇವೆಲ್ಲ ಒರಿಜಿನಲ್ ಮುರ.
ಹಾ ಹಾ. ಇದು ಹಾ.
ಹೌದು, ಇವೆಲ್ಲ ಒರಿಜಿನಲ್.
ನಮ್ ಕಡೆದು ಯಾವ್ದು ಯಾವ್ದು ಇಲ್ಲ ಇಲ್ಲಿ.
ಇದ ನೋಡಿ, ಇಲ್ಲೇ ಇದೆಯಲ್ಲ ಹಳ್ಳಿಕಾರ್.
ನೋಡಿ, ಇವೆರಡು ಕಟಕರ್ಗೆ ಹೋಗಿದ್ದು, ಇವೆರಡು ಕಟಕರ್ಗೆ, ಇವು ಇದು ಇದೆರಡು.
ಹ್ಮ್. ಇದು ಹಾ ಹಾ
ಅವರು ಸಾಬ್ರೆ ನನಗೆ ಒಬ್ಬ ಆತ್ಮೀಯ ಒಬ್ರು ಇದ್ದಾರೆ, ಅವರು ತನ್ಮಾಸ್ನಳ್ಳಿ ಬಾಬು ಅಂದ್ಬಿಟ್ಟು.
ಹಾ ಹಾ ಹ್ಮ್ ಹ್ಮ್ ಹಾ
ನೋಡಿ ಗೋಪಾಲಣ್ಣ, ನಾನು ಕೊಟ್ಬಿಟ್ಟು ಅವ್ರಿಗೆ ನಮ್ಮ ಹಿಂದೂಗಳೇ ನಿಮ್ಮವರು, ಸಾಕೊಂಡಂದ್ರೆ ನೋಡಿ ಅಂದ್ರು.
ಹಾ ಹಾ
ಅದು ಅಳಿಲ್ ಸೇವೆ ಅಂತಾರಲ್ಲ, ನಮ್ಮ ಕೈಯಲ್ಲಾಗಿದ್ದನು ಮೂಗ್ ಪ್ರಾಣಿ ಸೇವೆ ಮಾಡ್ಕೊಂಡಿದ್ದೀನಿ ಇವ್ರೆ.
ಹೌದೌದು. ಹ್ಮ್ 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 ಹಾ
ನೋಡಿ ಹಂಗೆ ಇವು ಇಲ್ಲಿ ನಾಟಿ ಕೋಳಿಗಳು ಸಾಕ್ತಾ ಇದ್ದೀವಿ.
ಹಾ ಹಾ
ಇದ್ರೊಳಗೆ ಅದ್ರೊಳಗೆಲ್ಲ ನಾಟಿ ಕೋಳಿಗಳು ಇಟ್ಕೊಂಡಿದ್ದೀವಿ.
ಹಾ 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 ಹ್ಮ್ ಅಂದ್ರೆ ಏನಿದು ಮನೆಗೆ ಅಂತನಾ ಇಲ್ಲ?
ಆಮೇಲೆ ಈ ಕುರಿಗಳು ಬನ್ನು ಮನೆಗಾಗ್ಲಿ ನಾವು ಇಲ್ಲ ಫ್ರೀಯಾಗಿ ಬಿಡ್ತಾ ಇದ್ವಿ.
ಹಾ ಹಾ
ಈ ಮೇವು ಮೇಲೆಲ್ಲ ಹೋಗಿ ಇಕ್ಕೆ ಇಕ್ಬಿಡೋ ಸಗಣಿ, ಅದು ದನಗಳು ತಿನ್ನವು, ಅವು ಹಲ್ಲುಗಳು ಬಿದ್ದೋಗೋದು, ಹೊಟ್ಟೆ ಕೆಡೋದು, ಸ್ವಲ್ಪ ಪ್ರಾಬ್ಲಮ್ ಬಂತು, ಇನ್ಫೆಕ್ಷನ್ ಆಯ್ತು.
ಆ ಹ್ಮ್ ಹ್ಮ್ ಹಾ ಹಾ ಇನ್ಫೆಕ್ಷನ್ ಆಗುತ್ತೆ. ಹ್ಮ್
ಅದಕ್ಕೆ ರಾಮಾಯಣ ಮಾಡಿ ಇದು ಹೊಸದಾಗಿ ಇಲ್ಲಿ ಮಾಡಿ ಹಾಕಿದ್ದೀನಿ ಈಗ. ಇದು ಇದು ಬನ್ನೂರು ಕುರಿಗಳು ಅಂದ್ಬಿಟ್ಟು ಇವೆಲ್ಲ ಮೈಸೂರು ತಳಿಯವು ಇವು.
ಹಾ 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 ಇವು ಹಾ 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 ಹೇರ್ ಕಟ್ ಆಗಿದೆ.
ಹೌದ್ರಿ, ಎಲ್ಲ ಏರ್ ನಾವೆಲ್ಲ ಅದು ಕೂದ್ಲು ಇಕ್ಸಲ್ಲ, ಕ್ಲೀನ್ ಮಾಡಿ ಇಟ್ಕೊಂತೀವಿ.
ಹಾ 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 ಹ್ಮ್ ಹ್ಮ್
ಭಯಪಡ್ತದೆ, ನಾ ಕೊಟ್ಟೆ ಹೊಡಿತದೆ.
ಹ್ಞೂನಮ್ಮ. ಆಮೇಲೆ ಇವು ಕುರಿಗಳು ಕಾಶ್ಮೀರ್ ಮೇಕೆ ಅಂತಾರೆ, ಕುಳ್ಳಿಗಿರ್ತಾವಲ್ಲ ನೋಡಿ, ಆ ಜಾತಿಯವು ಇವೆಲ್ಲ.
ಹಾ ಹ್ಮ್ ಹಾ ಹಾ ಇದು ಇದ್ಯಾವ ಬ್ರೀಡ್?
ಅದೇ ಹೇಳಿದ್ನಲ್ಲ, ಕಾಶ್ಮೀರ್ ಮೇಕೆ ಅಂತಾರೆ ಇವನ್ನೆಲ್ಲ, ಕುಳ್ಳಗಿರ್ತವೆ, ವಿಶಿಷ್ಟೇ ಇರ್ತವೆ.
ಹಾ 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 ಇದು
ಏನ್ ಮಾಡ
ಹೌದ್ರಿ.
ಇದು ಶಾರ್ಪ್ ಆಗಿದೆ.
ಕುಚಿ ಕಾಚಿ
ಯಾವ ತರ ಸರ್ ರೇಟ್ ಎಲ್ಲಾನು
ಅಂತೀವಿ.
ಯಾವುದು ಇವೆಲ್ಲ ಏನ್ ರೇಟ್ ಇಲ್ಲ ಇವ್ರೆ, ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ಅಷ್ಟೇ.
ಇದು? ಹಾ ಹಾ ಆ ತರ. ಹಾ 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 ಅಂದ್ರೆ ಇದು ನಿಮ್ಗೆ ಹೆಂಗ್ ಸಿಕ್ತು ಬ್ರೀಡ್ ಸಾಕ್ಬೇಕು ಅಂತ ಹೆಂಗ್
ಕೊಚ್ಚಿ ತಾತ ನಿನ್ನ ಪಾಪನಿ.
ಹಿಂಗೆ ನಮ್ಗೆಲ್ಲನೂ ಹೋಯ್ತೀವಲ್ಲ ಹಸುಗಳು ಪರ್ಚೇಸ್ಗೆ, ಅಲ್ಲೇನೋ ಇದ್ರೆ ನಮ್ಗೆ ಇಸ್ಕೊಂಡ್ ಬರೋದೆ, ಅವು ಕ್ರೇಜ್ಗೆ ತಗೊಂಡ್ಬಿಡ್ತೀವಿ.
ಅನ್ಸ್ತು? ಹಾ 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 ಕ್ರೇಜ್ ತಗೊಂಡ್ಬಂದ್ಬಿಡ್ತೀರಾ?
ಇದೇ ತಂದು ಲಾಭ ಮಾಡ್ಕೋಬೇಕಂತಲ್ಲ, ಎಲ್ಲಾ ತರದ್ದು ಇರ್ಬೇಕು ನಮ್ಮ ಹತ್ರ ಅಂದ್ಬಿಟ್ಟು.
ಹಾ, ಇಲ್ಲ ತಗ. ಹಾ ಹಾ ಹ್ಮ್ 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 ಇದ್ಯಾವುದು ಇದು ಬ್ರೀಡ್ ಸ್ವಲ್ಪ ಇದು ಇದು ಅದೇನೆ ಕೆಳಗಡೆ ಸ್ವಲ್ಪ ಡಿಫ್ರೆಂಟ್.
ಇದು ಅದೇ ಹೇಳಿದ್ನ, ಅದು ಅದೇ. ಹಾ, ಇದ್ರ ಮಕ್ಕಳು ಅದು, ಅದು ಗಂಡದು ಗಂಡದು ನೋಡಿ, ಅದ್ರ ಅಮ್ಮಂದಿರ ಇವೆಲ್ಲ.
ಹಾ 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 ಓಕೆ. ಹ್ಮ್
ಇವೆಲ್ಲ ಮಾಮೂಲಿ ನಮ್ಮ ನಾಟಿ ತಳಿನ ಇವೆಲ್ಲ ಮೇಕೆಗಳು ನೋಡಿ ಅವು.
ಹ್ಮ್ ಹ್ಮ್ ಇದು ನಾರ್ಮಲ್. ಹಾ
ಹಾ ಹೌದ್ರಿ. ನೋಡಿ, ಇದೇ ನಾರ್ಮಲ್ ಮೇಕೆಗಳು ಇವೆಲ್ಲ, ನಾಲ್ಕು ಗಂಡು ಒಂದೇ ತಾಯಿ ಮಕ್ಕಳು ಇವೆಲ್ಲ.
ಹ್ಮ್ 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 ಹ್ಮ್
ನೋಡಿ ಇವೆಲ್ಲ ನಾಲ್ಕು ಒಂದೇ ತಾಯಿ ಮಕ್ಕಳು. ತೆಗಿ.
ಅಲ್ಲ <laughs>
ಇದು ಹಂಗೆ, ಇದು ಕಾಶ್ಮೀರ್ ಮೇಕೆ ಅಂತ ಕುಳ್ಳಗಿರೋದು ನೋಡಿ.
ಹ್ಮ್
ಇವು
ಇದು ಸಾಮಾನ್ಯವಾಗಿ ಇವಾಗ ಎಷ್ಟು ಏಜ್ ಇದು?
ಎಲ್ಲ ಗಂಡು, ಇವೆಲ್ಲ ಗಂಡು.
ಏಜು
ಇವೆಲ್ಲ ವಯಸ್ಸೇನು ಅಷ್ಟೇ, ಎರಡು ವರ್ಷ.
ಎರಡು ವರ್ಷ ಆದ್ರೂ ಗಿಡ್ಡ ಇದೆ.
ಆ ಅಷ್ಟೇ ಗಿಡ್ಡ ಬೆಳೆಯಲ್ಲ ಅವು, ಅವು ಅಷ್ಟೇ ಅಷ್ಟೇ ಇರ್ತವೆ.
ಹಾ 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 ಅಂದ್ರೆ ಇವಾಗ ನಾನು ಅವಾಗ್ಲೇ ಎತ್ಕೊಂಡಿದ್ದೆಲ್ಲ ಅದು ಎಷ್ಟು ಏಜು ಅವಾಗ?
ಹೇಳಿ ಅದೆಲ್ಲ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಾಗಿದೆ ಅಷ್ಟೇ.
ತಿಂಗ್ಳು ಮರಿ. ಹಾ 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 ದೊಡ್ಡದಾದ್ರೂನು ಇದು ಇಷ್ಟೇ ಹೈಟೇ ಬರುತ್ತೆ.
ಹೌದು ಅಷ್ಟೇ.
ಒಟ್ಟಾರೆ ನಿಮ್ಮ ಈ ಒಂದು ಫಾರ್ಮ್ ಹೌಸ್ ಅಲ್ಲಿ ಇನ್ನೂರ ಎಪ್ಪತ್ತೈದು ಹಸು, ಎಮ್ಮೆ ಎಲ್ಲಾ ಜಾತಿಯಾದಂತಹ ಹಸುಗಳನ್ನ ಸಾಕಿದೀರಾ.
ಹೌದು
ಇದಕ್ಕೆ ನಿಮ್ಗೆ ಇನ್ಸ್ಪಿರೇಷನ್ ಹೇಗ್ ಬಂತು ಅಂತ?
ಅಂದ್ರೆ ಕೆಲವು ಕಡೆ ನೋಡಿದ್ರೆ ಆ, ಒಂದ್ ನೂರ್ ಹಸುನ ಆ, ಸೀಮೆ ಹಸುನ, ಎಚ್ ಎಫ್ ಆ ರೀತಿ ಹಸು ಹಸುಗಳನ್ನ ಸಾಕಿರ್ತಾರೆ. ಕೆಲವೊಂದ್ ಕಡೆ ಎಮ್ಮೆಗಳನ್ನು ಸಾಕಿರ್ತಾರೆ. ನೀವು ಒಟ್ಟಾರೆ ಇಲ್ಲಿ ಎಲ್ಲಾ ಹರಿಯಾಣ, ಗುಜರಾತ್, ಆ, ಕರ್ನಾಟಕ, ಬೇರೆ ಎಲ್- ಎಲ್ಲೆಲ್ಲಿ ನಿಮ್ಗೆ ಆ, ಒಂದು ಡಿಫ್ರೆಂಟ್ ಆಗಿ ಸಿಗುತ್ತೋ ತಳಿ ಅದನ್ನೆಲ್ಲ ತಂದು ಆ, ಸಾಕ್ತಾ ಇದ್ದೀರಾ. ನಿಮ್ಗೆ ಇದು ಒಂದು ಇನ್ಸ್ಪಿರೇಷನ್ ಹೇಗ್ ಬಂತು ಅಂತ, ಯಾಕೆ ಈ ತರ ಸಾಕ್ಬೇಕು ಅಂತ ಅನ್ಸ್ತು? ಒಂದ್ ಪ್ಯಾಷನ್ ಇದ್ರೇನೆ ಇದ್ ಮಾಡಕ್ ಸಾಧ್ಯ ಅಂತ ಅನ್ಸುತ್ತೆ.
ನೋಡಿ, ಹೌದು ಹೌದು ನೋಡಿ, ಇನ್ಸ್ಪೆಕ್ಷನ್ ಹೆಂಗ್ ಬಂತು ಅಂತ ಹೇಳಿದ್ರೆ ನನಗೆ ಮೊದಲನೇದು ದಾರಿ ಬಂದು ನಮ್ಗೆ ಜನ್ಮ ಕೊಟ್ಟ ತಂದೆ, ಅಪ್ಪ ಹಾಕಿದ ಆಲದ ಮರ ಅಂತಾರಲ್ಲ, ನಮ್ಮ ಅಪ್ಪವ್ರು ಹಾಕಿರೋ ರೂಟಲ್ಲೇ ನಾನು ಡೈರಿ ಫಾರಂ ಮಾಡಬೇಕು ಅನ್ನಿಸ್ತು ನನಗೆ ಒಂದು.
ಹ್ಮ್ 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 ತಂದೆ ಹ್ಮ್ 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 ಹ್ಮ್
ಆಮೇಲೆ ನಮ್ಮಲ್ಲಿ ಅಷ್ಟೋ ಇಷ್ಟು ಒಳ್ಳೆ ಗುಣ ನಡತೆಗಳು ಏನಾದರೂ ಒಳ್ಳೇದು ಕಂಡ್ರೆ ಅದೆಲ್ಲ ಮೂಲ ಕಾರಣ ಬಂದ್ಬಿಟ್ಟು ನಾವು ಓದಿರೋ ವಿದ್ಯಾಭ್ಯಾಸ ಅಳಿಕೆ ಅನ್ನೋ ಜಾಗ ಸತ್ಯ ಸಾಯಿ ವಿಹಾರ ಅನ್ನೋ ಹಾಸ್ಟೆಲ್ ಸ್ಕೂಲಲ್ಲಿ ಓದಿರೋ ಕಾಲೇಜಲ್ಲಿ ನಾವು ಅಲ್ಲಿ ಹಾಸ್ಟೆಲ್ ಓದಿದ್ದು.
ಹಾ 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 ಹ್ಮ್ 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 ಹಾ
ಎರಡನೇ ಬಂದ್ಬಿಟ್ಟು ನಾನು ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಪರಮ ಭಕ್ತ, ನಾನು ಅಪ್ಟ ಕನ್ನಡಾಭಿಮಾನಿ.
ಹಾ ನಾನು ಅಷ್ಟೇ ಸರ್. ಹಾ ಹಾ
ಆಮೇಲೆ ಅವರ ಸಿನಿಮಾಗಳು ನೋಡಿಯೇ ನಾವು ನಮ್ಮಲ್ಲಿ ಏನಾದ್ರು ಒಳ್ಳೆ ಗುಣ ಅಷ್ಟೇನು ಇದ್ರೆ ಆ ಮಹಾನುಭಾವನ ಸಿನಿಮಾ ನೋಡಿಯೇ ನನಗೆ ಬಂದಿರೋದು ಇವ್ರೆ.
ಬೆಳ್ದಿರೋದು. ಹ್ಮ್ ಹೌದು ಹೌದೌದು. ಇವತ್ತಿಗೂ ಅಷ್ಟೇ ಮನ್ಸಿಗೆ ತುಂಬಾ ನೋವಾದಾಗ, ಏನೋ ಬೇಜಾರ್ ಅನ್ಸ್ದಾಗ ರಾಜ್ಕುಮಾರ್ ಒಂದ್ ಮೂವಿನ ಒಂದ್ ಹಾಡ್ ನೋಡಿದ್ರೆ ಮನ್ಸು ತುಂಬಾ ಸಮಾಧಾನ ಅನ್ಸುತ್ತೆ, ರಿಫ್ರೆಶ್ ಆಗುತ್ತೆ.
ಆಮೇಲೆ ಹೌದು, ಇನ್ನೊಂದು ನೋಡಿ, ನನಗೆ ಅರವತ್ತೈದು ವರ್ಷ ವಯಸ್ಸು.
ಹ್ಮ್ ಹ್ಮ್
ನೀವ್ ಹೇಳಿದ್ರೆ ನಂಬ್ತೀರೋ ನಂಬಲ್ವೋ, ರಾ ರಾಜಣ್ಣವ್ರ ಸಿನಿಮಾ ಬಿಟ್ರೆ ಬೇರೆಯವ್ರ ಸಿನಿಮಾ ಥಿಯೇಟರ್ಗೆ ಹೋಗಿ ನಾನು ನೋಡ್ದವನಲ್ಲ.
ಹ್ಮ್ ಹಾ ಹಾ ಹಾ
ಎರಡನೇದಾಗಿ ಅವ್ರ ಕಾಲವಾದ ಮೇಲೆ ಎರಡ್ ಸಾವಿರದ ಆರನೇ ಇಸ್ವಿ ತೀರೋದ್ರಲ್ಲ, ನಾನು ಇವತ್ತವರೆಗೂ ಸಿನಿಮಾ ಥಿಯೇಟರ್ಗೆ ಹೋಗಿಲ್ಲ.
ಹಾ ಹಾ ಹೌದಾ? ಹಾ
ಅವರು ಸಿನಿಮಾ ಎಷ್ಟೇ ಟಿವಿಯಲ್ಲಿ ಬರ್ಲಿ, ಅವ್ರ ಸಿನಿಮಾ ಅಂದ್ರೆ ನನಗೆ ಬಹಳ ಹುಚ್ಚು.
ಹ್ಮ್ ಹ್ಮ್ ಹುಚ್ಚು. ಹ್ಮ್ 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 ಪರಮ ಭಕ್ತರು.
ಮೊನ್ನೆ ಅಮೇರಿಕಾಗೆ ಹೋಗಿದ್ದೆ ನಮ್ಮ ಮಗನ ಜೊತೆಗೆ, ಅಲ್ಲಿ ಪರಮ ಭಕ್ತರು ಅಂದ್ರೆ ಕೆಲವ್ರು ಹೇಳ್ಕೊಂತಾರೆ, ನಾವು ಹೇಳ್ಕೊಳಲ್ಲ.
ಹಾ ಹ್ಮ್ ಹೌದು, ದೇವ್ರು, ಅವ್ರ ದೇವ್ರು ನಿಮ್ಗೆ.
ನಮ್ಗೆ ದೇವ್ರ ಸಮಾನ. ನನ್ನ ಮನ್ಸಲ್ಲಿ ನನಗೆ ಅವ್ರ ಸಿನಿಮಾ ನೋಡ್ತಾ ಇದ್ರೆ ಮೈಯೆಲ್ಲ ಒಂದು ಪುಳುಕಿತ ಆಗುತ್ತೆ ನನಗೆ.
ಹ್ಮ್ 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 ಹೌದು.
ಮೊನ್ನೆ ಮಾರ ಇದಕ್ಕೆ ಹೋಗಿದ್ದೆ, ಅಮೇರಿಕಾಗೆ ಹೋಗಿದ್ದೆ, ಅಲ್ಲಿ ನಲವತ್ತು ದಿವಸ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಐವತ್ತು ಸಿನಿಮಾಗಳು ನೋಡಿದೀನಿ ನೋಡಿ, ಕಪ್ಪು ಬಿಳುಪು ಸಿನಿಮಾನೇ.
ಹಾ
ಅಪ್ಪ ಎಷ್ಟ್ ಕಿತಾಪ ನೋಡ್ತೀಯಾ ಅಂತ ನಮ್ಮ ಮಗ. ನಾವು ಪಕ್ಕ ಹಿಂದುತ್ವದಿಂದ ಬಂದಿರೋರು, ನಮ್ಗೆ ಡೈರಿ ಫಾರಂ ಮಾಡು
ಹ್ಮ್ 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 ಹಿಂದೂ ಹಿಂದುತ್ವ ಬೆಳಿಬೇಕು, ಉಳಿಬೇಕು, ಅದನ್ನ ಉಳ್ಸೋಂತ ಕರ್ತವ್ಯ ಕೂಡ ನಮ್ದೇ ಆಗಿರುತ್ತೆ.
ನಮ್ದು ಇದೆ ಇವ್ರ, ಅದು ಕರ್ತವ್ಯ ನಮ್ದು ಇರೋದ್ರಿಂದನೇ ನಾವು ಅಳಿಲು ಸೇವೆ ತರ ಅಂತಾರಲ್ಲ, ನಾನು ದೊಡ್ಡ ಸಾಧನೆ ಮಾಡಿದೀನಿ ಅಂತ ಹೇಳ್ತಾ ಇಲ್ಲ.
ಹೌದೌದು ಹೌದು ಹೌದು. ಹಾ ಹ್ಮ್ ಹ್ಮ್
ನನ್ನ ಕೈಲಾದಷ್ಟು ಅಳಿಲು ಸೇವೆ, ಹಿಂದೂ ಧರ್ಮ ಇರ್ಬೇಕು, ಹಿಂದುತ್ವ ಇರ್ಬೇಕು ಅನ್ನೋ ಇದರಿಂದ ಇವ್ರೆ
ಹಾ ಹ್ಮ್ ಹ್ಮ್ ಬೆಳಿಬೇಕು. ಹೌದು ಸರ್, ನಾನು ಇದೆಲ್ಲ ನೋಡಿದ್ರೆ ನಮ್ಗೆ ಒಂದು ಇದೇ ಫಿಗರ್ ಸಿಗುತ್ತೆ. ನೀವು ಯಾವುದೇ ಒಂದು ಆ, ಲಾಭದ ನಿರೀಕ್ಷೆ ಇಲ್ಲದೆ ಲೇಬರ್ಸ್ ನ ಒಂದಷ್ಟು ಫ್ಯಾಮಿಲೀಸ್ ನ ಇಟ್ಟು ಅವ್ರಿಗೋಸ್ಕರ ಒಂದ್ ಮನೆನ ಕಟ್ಟಿ ಆ ಕುದುರೆ ಸಾಕ್ತೀರಾ, ಬೇರೆ ಬೇರೆ ಒಂದು ರಾಜ್ಯಗಳಿಂದ ಆ, ಕತ್ತೆ, ಕೋಳಿ, ಆಮೇಲೆ ಬೇರೆ ಬೇರೆ ರಾಜ್ಯಗಳಿಂದ ಹಸುನ ತಂದು ಸಾಕ್ತೀರಾ.
ಲಾಭ ನಿರೀಕ್ಷೆ ಇಲ್ಲ ಇವ್ರೆ. ಕತ್ತೆ, ಕೋಳಿ, ಕುದುರೆ, ಕುರಿ, ಮೇಕೆ, ಹೌದು ಇವ್ರೆ.
ಅಂದ್ರೆ ಇವಾಗ ದುಡ್ಡು ಮಾಡ್ಬೇಕು, ನಾವು ಬೆಳಿಬೇಕು ಅನ್ನೋ ಇಂಟೆನ್ಷನ್ ಇರೋರು ಒಂದು ಜಾತಿಯ ಹಸುಗಳನ್ನ ಸಾಕಿ ಆ, ಅದರಿಂದ ಲಾಭವನ್ನ ನೋಡ್ತಾರೆ, ಅವರು ಒಂದು ಜೀವನೋಪಾಯವನ್ನ ಕಂಡುಕೊಂತಾರೆ. ಆದ್ರೆ ನೀವು ಇಲ್ಲಿ ಎಲ್ಲಾ ರೀತಿಯಾದಂತಹ ಇವನು ಬೆಳೆ.
ಆಮೇಲೆ ಇನ್ನೊಂದು ಇವ್ರೆ, ನಾನು ಬೇರೆಯವ್ರ ಥರ ಹಸುಗಳು, ನಾನು ವ್ಯಾಪಾರಸ್ಥ ಅಲ್ಲ.
ಹಾ, ಅದ್ರಿಂದ ಹ್ಮ್ ಹಾ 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 ವ್ಯಾಪ್
ಏನ್ ಹೇಳಿ, ಹಸುಗಳು ತರೋದು, ಲಾಭಕ್ಕೆ ಮಾರೋದು ನನ್ನ ಜಾಯಮಾನ ಅದಲ್ಲ.
ಹಾ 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 ಹಾ
ನಾನೇನಿದ್ರು ಉದ್ಯೋಗಂ ಪುರುಷ ಲಕ್ಷಣಂ, ನಮ್ದು ಆ ಉದ್ಯೋಗ ಮಾಡ್ಕೊಂಡೆ ಅದ್ರಲ್ಲಿ ಎಡ್ಕಾಸು ಸಂಪಾದನೆ ಮಾಡ್ಕೊಂಡೆ ನಾವು ಜೀವನ ಮಾಡ್ತಾ ಇದ್ದೀವಿ.
ಪುರುಷ ಲಕ್ಷಣಂ. ಕೆಲವು ಜಾತಿ ತಳಿಗಳನ್ನ ತೋರ್ಸಿದ್ರಿ, ಅದ್ರಲ್ಲೇ ಅರ್ಥ ಆಗುತ್ತೆ ನಿಮ್ಗೆ ತುಂಬಾ ಈ ಒಂದು ಪ್ಯಾಷನ್ ಇದೆ.
ಹೌದು
ಅಂದ್ರೆ ಈ ಹಿಂದುತ್ವ, ಹಸು, ಆ ತರದ್ದು.
ಹೌದು ಇವ್ರೆ,
ಅದಕ್ಕೊಂದು ಉತ್ತಮ ಉದಾಹರಣೆನೆ ನಿಮ್ಮ ಮನೆ ಹೆಸರು ಪುಣ್ಯಕೋಟಿ ಅಂತ ಹೆಸರಿಟ್ಟಿರೋದು.
ಹೌದು ಇವ್ರೆ.
ತುಂಬಾ ಸಂತೋಷ ಸರ್. ಇವತ್ತು ನಿಮ್ ಜೊತೆ ಮಾತಾಡಿ ನಿಮ್ಮ ಹತ್ರ ಇಂಟರ್ವ್ಯೂ ತಗೊಂಡು ನನ್ಗೆ ತುಂಬಾನೇ ಖುಷಿ ಆಯ್ತು.
ಆಯ್ತು,
ನನಗಂತೂ ಪರ್ಸ್ನಲಿ ಹೇಳ್ತಾ ಇದೀನಿ ಸರ್, ನನ್ಗೆ ತುಂಬಾನೇ ಖುಷಿ ಆಯ್ತು.
ಸಂತೋಷ, ತುಂಬಾ ತುಂಬಾ ಸಂತೋಷ.
ಇಷ್ಟೊತ್ತು ನೀವು ನಮ್ ಚಾನಲ್ ಜೊತೆ ಮಾತಾಡಿ.
ನೋಡಿ, ನಮ್ಮ ಹಿಂದುತ್ವಕ್ಕೆ ಪರಿಕಾರವಾಗಿ ನೋಡಿ ನಮ್ಮ ಜೈ ಶ್ರೀರಾಮು, ಶ್ರೀರಾಮ್ ದೇವ್ರ ಫೋಟೋ ಇದೆ ನೋಡಿ ಇವ್ರೆ.
ಹ್ಮ್ ಹಾ ಜೈ ಶ್ರೀರಾಮ್ ಅಂತ ಒಂದು ಇದ ಹಾಕೊಂಡಿದ್ದೀರಾ. ಹೌದ್ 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 ಹೌದೌದು.
ಆ ಪಕ್ಕದಲ್ಲಿ ಭಾರತ ದೇಶದ ನೆಚ್ಚಿನ ಪ್ರಧಾನ ಮಂತ್ರಿ ನಮ್ಮ ಮೋದಿಜಿಯವರ ಫೋಟೋನು ಇದೆ ನೋಡಿ ಇವ್ರೆ.
ಹಾ ಹ್ಮ್ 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 ಹ್ಮ್
ನಾವು ಇಡೀ ತುಂಬಿದ ಮನೆಗೆ ಆ ಮಹಾನುಭಾವರದ್ದು ಇಬ್ಬರದು ಒಂದು ಕಟೌಟ್ ತರ ಇಟ್ಕೊಂಡು ನಾವು ದಿನ ಪೂಜಿಸ್ತೀವಿ ಇವ್ರೆ.
ಹಾ ಹಾ ಹ್ಮ್ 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 ಹ್ಮ್
ಯಾಕಂದ್ರೆ ಒಂದು ನಮ್ಗೆ ದೇಶಭಕ್ತಿ ಇರಬೇಕು, ಹಿಂದುತ್ವ ಇರ್ಬೇಕಾದ್ರೆ ಶ್ರೀರಾಮಚಂದ್ರ ಇರಬೇಕು, ಮೋದಿಜಿ ಅಂತ ನಾಯಕ ಇರಬೇಕು ನಮ್ಮ ಹಿಂದೂಗಳಿಗೆ.
ಹ್ಮ್ ಹೌದು ಹೌದು ಇರ್ಬೇಕು. ಹೌದು.
ಅದರಿಂದ ಇದು ಹಂಗನ್ಬಿಟ್ಟು ನಾವ್ ಯಾವ್ದು ಬೇರೆ ಬೇರೆ ಜಾತಿ ಜನರ ದ್ವೇಷಿ ಅಲ್ಲ.
ಹ್ಮ್ ಇಲ್ಲ ಅಲ್ಲ, ವ್ಯಕ್ತಿ.
ಎಲ್ಲರೂ ನಮ್ಗೆ ಲೆಕ್ಕ ವ್ಯಕ್ತಿ.
ಹ್ಮ್ ಹ್ಮ್
ನಮ್ಮ ಪಾರಮ್ಮ ನೀವು ನಂಬಿರೋ ಬಿಡ್ರಿ, ಜಾಸ್ತಿ ಹೆಚ್ಚಾಗಿ ಈಚೆ ಕೆಲಸ ಬರೋ ಮುಸಲ್ಮಾನ್ ವ್ಯಕ್ತಿಗಳೇ.
ಹ್ಮ್ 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 ಹೌದು.
ಅವ್ರಿಗೆ ಗೊತ್ತವ್ರಿಗೆ ನಾಯ್ಡು ಅವರು ಹಿಂದೂ ಧರ್ಮ, ಹಿಂದೂ ಬಗ್ಗೆ ಭಾರಿ ಇದಿದೆ ಅಂತೇಳಿ ಅವ್ರಿಗೂ ಖುಷಿ ಆಗುತ್ತೆ.
ಹಾ ಹೌದು. ಹಾ ಸರ್, ಇಷ್ಟೊತ್ತು ನೀವು ನಮ್ ನಮ್ ಚಾನಲ್ ಜೊತೆ ಮಾತಾಡಿದೀರಾ, ಸಂಪೂರ್ಣವಾಗಿ ಎಲ್ಲಾ ತಳಿಗಳ ಬಗ್ಗೆ ನಮ್ಗೆ ಮಾಹಿತಿನ ಕೊಟ್ಟಿದ್ದೀರಾ. ಆ, ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ನಾನು ತುಂಬಾ ತಿಂಗಳಿಂದನೂ ಸಹ ವೇಟ್ ಮಾಡಿದೆ.
ಸರಿ ಅವ್ರೆ,
ನನಗೆ ತುಂಬಾನೇ ಖುಷಿ ಅನ್ಸುತ್ತೆ ಸರ್. ನಾನು ವೇಟ್ ಮಾಡಿದ್ದಕ್ಕೂ ನನಗೆ ತುಂಬಾನೇ ಖುಷಿ ಅಂತ ಅನ್ಸ್ತು.
ಹ್ಮ್
ಆ, ನಮ್ ಚಾನಲ್ ಜೊತೆ ಮಾತಾಡಿದ್ದಕ್ಕೆ ತುಂಬ ಹೃದಯದಿಂದ ನಿಮ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಸರ್.
ತುಂಬಾ ತುಂಬಾ ಸಂತೋಷ ಮೇಡಮ್ ಅವರೇ. ನೀವು ಬಂದು ನಮ್ದು ಡೈರಿ ಫಾರಂ ಬಗ್ಗೆ ನಾಲ್ಕು ಜನಕ್ಕೆ ತಿಳಿಯಲಿ. ಕೆಲವರು ಇದ್ರಲ್ಲಿ ಹೊಸದಾಗಿ ಡೈರಿ ಫಾರಂ ಮಾಡುವವರು ವಿಚಾರಿಸ್ತಾರೆ, ಹೆಂಗ್ ಮಾಡೋದು ಏನು ಎತ್ತ ಅಂತೇಳಿ.
ಹ್ಮ್ ಹಾ ಹೌದೌದು ಸರ್, ತಿಳುವಳಿಕೆ ಬರ್ಲಿ.
ಅವ್ರಿಗೆ ಕೆಲವ್ರಿಗೆ ತಿಳುವಳಿಕೆ ಬರುತ್ತೆ ಅದರಿಂದ.
ಹಾ ಹೌದು, ಮಾಹಿತಿ ಸಿಗ್ಲಿ ಹೇಳಲ್ಲ.
ಹಂಗನ್ಬಿಟ್ಟು ನಾನು ಭಾರಿ ಅನುಭವಸ್ಥ ಅಂತ ನಾನು ಹೇಳಲ್ಲ.
ಹೌದು, ಒಂದು ಮಾಹಿತಿ ಮಾಹಿತಿ ಹ್ಮ್ ಹೇಳ್ತೀವಿ.
ಒಂದು ಮಾ ನಮ್ಗೇನೋ ಗೊತ್ತಿರೋದು ನಾವು ಹೇಳ್ತೀವಿ ಅಷ್ಟೇ.
ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ಕೌ ಫಾರ್ಮ್ಗೆ ಬಂದು ನನಗೆ ತುಂಬಾನೇ ಮನಸ್ಸಿಗೆ ಖುಷಿ ಕೊಡ್ತು, ಸಮಾಧಾನನೂ ಕೊಡ್ತು. ಬಹಳಷ್ಟು ವಿಚಾರಗಳನ್ನ ಸಹ ನಾನು ಇವತ್ತು ತಿಳ್ಕೊಂಡೆ. ವಿಭಿನ್ನ ರೀತಿಯಾದಂತಹ ತಳಿಗಳನ್ನ ಸಹ ನಾನು ನೋಡಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಕಮೆಂಟು, ಲೈಕು ನನಗೆ ತುಂಬಾ ಮುಖ್ಯ ಆಗುತ್ತೆ ಅಂತ ಹೇಳ್ತಾ, ನೀವು ಲೈಕ್ ಕಮೆಂಟು ಮಾಡೋದ್ರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.